ಜನರೇ ಬಂದು ಧರ್ಮಸ್ಥಳ ಸಂಘಕ್ಕೆ ಸೇರ್ಕೊಳ್ತಿದ್ದಾರೆ ಸೇರ್ಕೊಳ್ತಿದ್ದಾರೆ ಅಂತ ಹೇಳ್ತಾರಲ್ಲ, ದುಡ್ಡನ್ನು ಸಹ ಲೂಟ್ತಾ ಇದ್ದಾರೆ ಸರ್ ಇವರು.
ಹಾ
ಪ್ರತಿನಿಧಿಗಳ ದುಡ್ಡನ್ನು ಸಹ ಲೂಟಿ. ಇವರು ಯಾಕೆ ಎಸ್ ಪಿಗಳಿಗೆ ಸೂಪರ್ವೈಸರ್ಗಳಿಗೆ ತ್ರೈಮಾಸಿಕ ಸಭೆಯಲ್ಲಿ ಟಾರ್ಗೆಟ್ ಕೊಡೋದು, ಇಷ್ಟು ಸಂಘವನ್ನು ಮಾಡಲೇಬೇಕು ನೀವು. ಒಕ್ಕೂಟ ಸಭೆಯಲ್ಲಿ ನಿಲ್ಲಿಸಿ ಪಿ ಒ ಸಹ ಅವತ್ತು ಒಕ್ಕೂಟ ಸಭೆ ಬಂದಿದ್ರು, ಎಲ್ಲಿ ಇಡೀ ಒಕ್ಕೂಟ ಸಭೆಯವರು ಎದ್ದು ನಿಂತು ಕೇಳಿದ್ರು, ಯಾಕೆ ಹೇಗೆ ಮಾಡಿದ್ರಿ ನೀವು, ಅವನನ್ನು ಏಕೆ ಯಾಕೆ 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 ಕೆಲಸ ಅಂತ ಕೇಳಿದ್ದು ಹೇಗೆ?
ಹಾ
ಇಲ್ಲ ಇಲ್ಲ ಹಾಗೆಲ್ಲ ಆಗ್ಲಿಕ್ಕಿಲ್ಲ, ಸರಿಯಾಗಿರುತ್ತೆ ಅಂತ ಹೇಳಿದ್ದು.
ಸರಿ ಉಂಟು.
ಇವರು ಡ್ಯೂಟಿ ಆಗಿದೆ ಅಂತ ನನಗೆ ಕನ್ಫರ್ಮ್ ಆದ್ಮೇಲೆ ಮತ್ತೆ ಬಚತ್ ಪಾಲಿಸಿಗಳನ್ನ ಎಲ್ಲೂ ಮಾಡಿಸ್ಲಿಕ್ಕೆ ಹೋಗಿಲ್ಲ, ಒಂದೇ ಒಂದು ಪಾಲಿಸಿನೇ ಮಾಡಿಸ್ಲಿಕ್ಕೆ ಹೋಗಿಲ್ಲ.
ಹಾ
ಯಾಕಂದ್ರೆ ಇಲ್ಲ ಕನ್ಫರ್ಮೇಷನ್ ಸಿಕ್ತಿಲ್ಲ, ನನಗೆ ಇದು ಇದ್ರಲ್ಲಿ ಕಡಿಮೆ ಇದೆ ಅಂತ ಪಕ್ಕ ಗೊತ್ತಾಯ್ತು. ಸೂಪರ್ವೈಸರ್ಗಳು ಮನೆ ಮನೆಗೆ ಹೋಗಿ ಸಂಘವನ್ನು ನೀವು ಸಂಘ ಮಾಡಿ ಒಳ್ಳೇದಾಗುತ್ತೆ ಒಳ್ಳೇದು, ಇದು ನಾನೇ ಮಾಡಿದ್ದೀನಿ ಸುಮಾರು ಸಂಘಗಳು. ಗಮನ ಹರಿಸ್ಬೇಕು ಸರ್ ಇದು. ಈಗ ಸೇವಾ ಪ್ರತಿನಿಧಿಗಳಿದ್ದಾರಲ್ಲ ಕೆಲಸ ಮಾಡುವವರು, ಇವರ ಸಂಬಳದ ಇವರು ದುಡಿದ ಹಣವನ್ನೇ ಲೂಟಿ ಹೊಡಿತಿದ್ದಾರೆ.
ಹೌದು. ಹ್ಮ್
ಆಗಿ ಕೆಲಸ ಮಾಡಿದವನು ನನಗೆ ಒಂದು ಇಪ್ಪತ್ತು ಸಾವಿರ ರೂಪಾಯಿ ಎಕ್ಸ್ಟ್ರಾ ಕಟ್ಟಬೇಕು ಅಂತ ಹೇಳ್ತಿದ್ದಾರೆ. ನಾನು ಕಟ್ಟೋದಿಲ್ಲ ಅಂತ ಈ ವಾರದಿಂದ ನಿಲ್ಲಿಸಿ ಒಂದಿನ ನೋಡ್ತೇನೆ, ನನ್ನ ನನ್ನ ಸಾಲವನ್ನು ನನಗೆ ಗೊತ್ತಿಲ್ಲದೆ ರೀಸೆಟ್ ಮಾಡಬೇಕಾದ್ರೆ ಈ ವಿಚಾರವಾಗಿ ಬಂದು ಯಾರು ಬೇಕಾದ್ರೆ ನಾನು ರೆಡಿ ಇದ್ದೀನಿ ಅವ್ರ ಹತ್ರ ಬಂದು. ಅವರ ಮನೇಲಿ ಮಾಡ್ಕೊಳ್ತಾರೆ, ಇವರು ಹಣ ಮಾಡ್ಲಿಕ್ಕೆ ಮಾಡೋದು ಅದು. ಈಗ ಒಂದು ವಲಯದ ಇದು ಮಟ್ಟದಲ್ಲಿ ಮಾಡಿದ್ರೆ ಆ ಲೆಕ್ಕವನ್ನು ನಮಗೆ ಕೊಡೋದಿಲ್ಲ ಸರ್ ಎಸ್ ಪಿಗಳಿಗೆ.
ಹೌದು ಮತ್ತೆ ಹಾ
ಇದನ್ನು ಕೇಳಿದ್ದು, ಇದನ್ನು ಇದನ್ನು ನನ್ನ ಅನುಭವ. ಇನ್ನೂ ನಲವತ್ತೆರಡು ಸಾವಿರ ರೂಪಾಯಿ ಕಟ್ಟಬೇಕು ಅಂತ ತೋರಿಸು. ನಾನೆಲ್ಲ ಲೆಕ್ಕ ಮಾಡಿ ನೋಡುವಾಗ ಇಲ್ಲ.
ಹ್ಮ್
ನಾನು ಕೇಳಿ ಕೇಳಿದ್ರೆ ಖರ್ಚು ನನಗೆ ಕೊಡಿ ಅಂತ ಕೇಳಿದೆ, ಅದಿಲ್ಲ ಇವ್ರ ಹತ್ರ ಬೆ ಬೆ ಏನು ಮಾತು ಮಾತೇ ಇಲ್ಲ.
ಹಾ
ಒಂದು ಇಪ್ಪತ್ತು ಇಪ್ಪತ್ತು ರೂಪಾಯಿ ಕಲೆಕ್ಷನ್ ಮಾಡ್ಕೊಂಡು ಬಾ ನೀನು ಅಂತ ನನಗೂ ಟಾರ್ಗೆಟ್ ಕೊಟ್ಟಿದ್ರು ಆ ಟೈಮ್. ಕೊನೆಗೆ ಬಂದರು ನನ್ನ ರೂಟಿಗೆ ನಿಧಾನಾಗಿ, ನೀವು ಇಲ್ಲ ಸರ್, ನೀವು ಹಾಗೆ ನೀವು ಹಾಗೆ ಇಷ್ಟು ಕೆಲಸ ಮಾಡಿದರೆ ಇಷ್ಟು ಕೆಲಸ ಮಾಡಿದರೆ ನಿಮ್ಮ ಬಗ್ಗೆ ಎಲ್ಲ ಗೊತ್ತು ಹಾಗೆ ಹೀಗೆ ಅಂತ ಹೇಳಿ ನಾನು ಹೋಗ್ಲಿ ಹೋಗ್ಲಿ ಕೊನೆಗೆ ನೀವು ನೀವು ಎಷ್ಟು ಕಟ್ಟಲಿಕ್ಕಿದೆ ನಿಮ್ಮ ಲೆಕ್ಕದಲ್ಲಿ ಅಷ್ಟೇ ಕಟ್ಟಿ, ನಾವು ನಾವು ಸ್ವಂತ ಕಾಲ ಮೇಲೆ ನಿಂತು ದುಡಿತಿರೋನು, ನಿನ್ನ ಗುಲಾಮ ಅಲ್ಲ ನಾನು, ನೀನು ಹೇಳಿದ ಕೇಳಲಿಕ್ಕೆ ಆಗುದಿಲ್ಲ ಅಂತ ಹೇಳಿ ಫೋನ್ ಕಟ್ ಹೇಳುದು.
ಹಾ
ನನ್ನ ಇಡೀ ಜೀವಮಾನದಲ್ಲಿ ನಾನು ಇಷ್ಟು ಟೈಮ್ ಇದ್ರು ನಾನು ಎಲ್ಲೂ ಈ ಥರ ಮರ್ಯಾದೆ ಸಿಗ್ದಿಲ್ಲ ನಮ್ದು ಯಾರು. ಅದಕ್ಕೆ ನೀವೇ ಮಾಡ್ಕೊಂಡಿದ್ದಂದೆ
ಹಾ ಯೋಜನೆ ಒಳಗಡೆನೆ ಯೋಜನೆಯವರನ್ನೇ ಲೂಟಿ ಹೊಡಿತಾ ಇದ್ದಾರೆ ಅವರು.
ಲೂಟಿ ಹೊಡಿತಿದ್ದಾರೆ. ಹಾಂ ಬಿಡ್ತಾರೆ.
ಮತ್ತೆ ಜನರನ್ನು ಲೂಟಿ ಹೊಡೆದು ಬಿಡ್ತಾರೆ ಇವರು.
ಐವತ್ತು ಜನ ಶಿಬಿರ ಮಾಡೋದಾದ್ರೆ ನಿಮ್ಮಲ್ಲಿಂದ ಇಷ್ಟು ಜನರನ್ನ ಶಿಬಿರಕ್ಕೆ ಸೇರಿಸಬೇಕು, ಒಂದು ಇಷ್ಟು ನಿಮ್ಮ ಒಕ್ಕೂಟದಿಂದ ಇಷ್ಟು ಹಣವನ್ನು ಕಲೆಕ್ಷನ್ ಮಾಡಿ ಕೊಡಬೇಕು.
ಹ್ಮ್
ಇನ್ನೊಂದು ಹೆಸರು ತಗೊಳ್ಳೋದು ಇವರಂತೆ, ಕಷ್ಟಪಡೋದು ಎಸ್ ಬಿಟ್ಟು ನನ್ನಿಂದ ಎಷ್ಟು ಯಾರು ಇಚ್ಛಾಪೂರ್ವಕವಾಗಿ ಯಾರು ಕೊಟ್ಟಿದ್ರೆ ಅದನ್ನು ತಗೊಂಡೋಗಿ ಕೊಟ್ಟಿದ್ದೇನೆ.
ಹ್ಮ್
ಕೊನೆಗೆ ಇದ್ರ ಲೆಕ್ಕ ಕೊಡಿ ಅಂದ್ರೆ ಕೊಡ್ಲೇ ಇಲ್ಲ ಸರ್. ಕೊನೆ ಅವರು ತಿನ್ನೋದು. ಮತ್ತೆ ಎಸ್ ಟಿಗಳಿಗೇನು ಜಾಸ್ತಿ ಏನು ಸಿಗೋದಿಲ್ಲ, ಜಾಸ್ತಿ ಏನು ಸಿಗೋದಿಲ್ಲ ನಮಗೆ, ಲೆಕ್ಕನೇ ಸಿಗೋದಿಲ್ಲ ಅಂತ ಬೇರೆ ಮಂಜುನಾಥನನ್ನು ಎದುರಿಟ್ಕೊಂಡೇ ಇವರು ಮಾಡಿ ಮಾಡ್ತಿರೋದು. ಬೇರೆ ಇವರು ಸ್ವಂತ ಇದರಲ್ಲಿ ಬೇರೆ ಹೆಸರಲ್ಲಿ ಮಾಡ್ಲಿಕ್ಕೆ ಆಗೋದಿಲ್ಲ.
ಹಲೋ ನಮಸ್ತೆ ಸರ್, ಹೇಳಿ.
ಹಲೋ ಸರ್ ನಮಸ್ಕಾರ, ನಾನು ಸಂಜೆ ಅನಿಲ್ ಕಟ್ಟ ಮೊನ್ನೆ ಫೋನ್ ಮಾಡಿದ್ನಲ್ಲ ಸರ್.
ಹಾ ಹೇಳಿದಿರಿ, ಮಾಡಿದಿರಿ, ಹೇಳಿ ಸರ್.
ಅದೇ ನಿಮ್ಮದೆಲ್ಲ ವೀಡಿಯೋಗಳನ್ನ ನೋಡ್ತಾ ಇದ್ದೇನೆ ನಾನು.
ಹಾ ಹೌದಾ?
ನಾನು ಕೊಪ್ಪ, ಚಿಕ್ಕಮಗಳೂರು ಡಿಸ್ಟಿಕ್ಕು, ಕೊಪ್ಪ ತಾಲೂಕು ತಾಲೂಕಲ್ಲಿ ಬರುತ್ತೆ ನಮ್ಮ ಊರು.
ಹೌದೌದು. ಹಾ
ಅದೇ ನಿಮ್ಮದೆಲ್ಲ ಕಾಯೆಲ್ಲ ಚೆನ್ನಾಗಿ ಆಗ್ತಿದೆ ಸರ್. ನಾವು ನಿಮ್ಮ ಜೊತೆ ಸಪೋರ್ಟಿಗೆ ನಾವು ಸಹ ಇರ್ತೇವೆ ಈ ಕಡೆಯಿಂದ. ಹಾಂ
ಎಲ್ಲರೂ ನಾವು ಒಗ್ಗಟ್ಟಾಗಬೇಕು. ನಂದು ಒಂದೇ ಒಂದು ಇರೋದು, ನಾವು ಎಲ್ಲರೂ ಒಗ್ಗಟ್ಟಾಗಿ ಹೋರಾಟ ಮಾಡ್ಬೇಕು.
ಹೌದು, ಹಾಂ
ಏನಂತೀರಾ?
ಹೌದೌದು, ಒಗ್ಗಟ್ಟಾಗಿದ್ದರೆ ಮಾತ್ರ ನಾವು ಇಂಥವ್ರನ್ನ ತುಳಿಲಿಕ್ಕೆ ಆಗುತ್ತೆ, ತುಳಿಲಿಕ್ಕಾಗುತ್ತೆ.
ಇದು ಇದು ಅಂತಲ್ಲ,
ರಾಜಾರೋಷವಾಗಿ ಮಾಡ್ತಿರೋ ಇವರ ಎಲ್ಲ ಬಡ್ಡಿ ದಂಧೆಗಳು, ರೇಪ್ ಅಂಡ್ ಮರ್ಡರ್ಗಳು ಇದನ್ನೆಲ್ಲ ನೋಡಿ ನೋಡಿ ಜನರಿಗೂ ಬೇಜಾರಾಗಿದೆ, ಎಲ್ಲ ಎಚ್ಚೆತ್ಕೊಂಡಿದ್ದಾರೆ ಈಗ.
ಯಾವುದೇ ಜಾತಿ ಮತ ಧರ್ಮ ನೋಡದೆ ಎಲ್ಲರೂ ಒಗ್ಗಟ್ಟಾಗಿ ನಾವು ಎಲ್ಲರೂ ಒಂದು ಒಂದೇ ತಾಯಿಯ ಮಕ್ಕಳಾಗೆ ನಾವು ಎಲ್ಲರೂ ಹೋರಾಟ ಮಾಡ್ತಾ ಇದ್ರೆ ಮುಂದೊಂದು ದಿನ ನಮ್ಮ ರಾಜ್ಯಕ್ಕೆದವರನ್ನು ಕೂಡ ಸದಬಡಿಸಲಿಕ್ಕೆ ಆಗ್ತದೆ.
ಹೌದು ಹೌದೌದು. ಹಾಂ ಹಾಂ
ಏನಂತೀರಾ?
ಹೌದೌದು. ರಾಜಕೀಯದವರು ಎಲ್ಲ ಪಕ್ಷದವರು, ಆ ಪಕ್ಷ ಈ ಪಕ್ಷ ಅಂತ ಇಲ್ಲ, ಎಲ್ಲ ಪಕ್ಷದವರು ಅವ್ರ ಜೊತೆಗೇನೆ ಇರುವಂತಾಗಿದೆ ಈಗ ಈಗ ನೋಡಿದ್ರೆ ಎಲ್ಲ.
ಇಲ್ಲ, ಹೌದು ಹೌದು. ಅದಕ್ಕೋಸ್ಕರನೇ ನಾವು ಎಲ್ಲರೂ ಸೇರ್ಬೇಕು. ನಾನು ನನ್ನ ಉದ್ದೇಶ ಇಷ್ಟೇ ಇರುದು, ಎಲ್ಲರೂ ರಾಜ್ಯಕ್ಕೆದವರನ್ನೇ ನಮ್ಗೆ ಇವತ್ತು ನೋಡಿ ಅವರಿಂದಲೇ ಇದೆಲ್ಲ ಆದ್ದು, ಹೌದಲ್ವಾ?
ಹಾಂ ಹೌದು ಹೌದೌದು. ಅವರು ಸ್ವಲ್ಪ ಆವಾಗಲೇ ಸರಿಯಾಗಿ ಇದ್ದಿದ್ರೆ ಇವರ ಏನು ನೆಕ್ಲಿಕ್ಕೆ ಹೋಗ್ತಿದ್ರಲ್ಲ, ಅದನ್ನ ನೆಕ್ಕೋದು ನಾವು ಮುಂಚೆನೆ ನಿಲ್ಸಿದ್ರೆ ಎಲ್ಲ ಸರಿ ಆಗ್ತಿರುತ್ತೆ ಏನೋ.
ಅದಕ್ಕೋಸ್ಕರ ಹಾ ಸರಿ ಆಗ್ತಿತ್ತು. ಹೌದೌದು, ಸತ್ಯ. ಹ
ನೀವು ಎಲ್ಲ ಮಾಡ್ತಿರೋ ಕೆಲಸಗಳು ನಾವೆಲ್ಲ ಎಲ್ಲ ವೀಡಿಯೋಗಳನ್ನ ನೋಡ್ತಾ ಇದ್ದೇವೆ.
ಹ
ಎಲ್ಲದರಲ್ಲೂ ನಿಮ್ಮ ಕೆಲಸಗಳು ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದೀರಾ. ಅದನ್ನ ಎಷ್ಟೇ ಕಷ್ಟ ಬಂದ್ರೂ ನಿಮ್ಮ ಇದಿದೆಯಲ್ಲ, ನಿಮ್ಮ ಅದಕ್ಕೆ ಹಾಕ್ತಿರೋ ಎಫರ್ಟು, ಅದಕ್ಕೆ ನಾವು ಮೆಚ್ಚಲೇಬೇಕು.
ನಮ್ಗೆ ಇನ್ನೂ ಕೂಡ ನಿಮ್ಮ ಆಶೀರ್ವಾದ ಇರ್ಲಿ, ಯಾಕಂದ್ರೆ ಇನ್ನೂ ಕೂಡ ಮುಂದೋಗ್ಲಿಕ್ಕೆ ದೇವರ ಇದು ಕೊಡ್ಲಿ ಅಂತ ನಾನು ಬೇಡ್ಕೊಳ್ತೇನೆ ಅಷ್ಟೇ.
ಹ್ಮ್ ಹೌದು, ಮುಂದೆ ಹೋಗೋದಲ್ಲ, ಇದಕ್ಕೊಂದು ತಾರ್ಕಿಕ ಅಂತ್ಯ ಸಿಗ್ಲೇಬೇಕು ಸರ್. ಅಲ್ಲಿವರೆಗೆ ಬಿಡ್ಲಿಕ್ಕೆ ಬಿಡ್ಲಿಕ್ಕೆ ಬಾರ್ದು ಇದನ್ನೆಲ್ಲ.
ಸಾಯುವುದಕ್ಕಿಂತ ಮುಂಚೆ ಎಲ್ಲರೂ ಹೇಳ್ಬೇಕು, ಕರ್ನಾಟಕದಲ್ಲಿ ಹೇಳ್ಬೇಕು, ಆ ನಾವು ನೆಮ್ಮದಿಯಾಗಿ ಊಟ ಮಾಡ್ತೇವೆ ಅಂತ ಹೇಳಿದ್ರೆ ಸಾಕು.
ಹ್ಮ್ ನಾವು ಈಗ ಇಲ್ಲೆಲ್ಲ ಅನುಭವಿಸ್ತಿದ್ದೇವೆ ಸರ್.
ಹಾಗೆ
ನಾನು ಸರ್ ನಾಲ್ಕು ವರ್ಷ ಕೆಲಸ ಮಾಡಿದ್ದೇನೆ ಧರ್ಮಸ್ಥಳ ಯೋಜನೆಯಲ್ಲಿ, ಆಯ್ತಾ?
ಹೌದೌದು, ಹೇಳಿದಿರಲ್ಲ ಮೊನ್ನೆ ಹೇಳಿದ್ರಿ.
ಹಾ ಮತ್ತೆ ಅವರು ಏನು ಎಲ್ಲ ಟಾರ್ಗೆಟ್ಗಳನ್ನ ಕೊಡೋದು ಅದು ಇದು ಅಂತ ಇದೆಯಲ್ಲ ಅವರದ್ದು.
ಅಲ್ಲ ಅಲ್ಲ ನಿಮ್ಗೆ ಈಗ ಅವರು ಟಾರ್ಗೆಟ್ ಕೊಡ್ತೇನೆ ಅಂತ ಹೇಳಿದ್ರಲ್ಲ, ಅವರು ಟಾರ್ಗೆಟ್ ನಿಮ್ಗೆ ಯಾವ ತರ ಕೊಡ್ತಿದ್ರು ಸರ್ ಸ್ವಸಹಾಯ ಸಂಘದ ಬಗ್ಗೆ?
ಹಾ ಟಾರ್ಗೆಟ್ ಅಂದ್ರೆ ಸರ್ ಈಗ ತ್ರೈಮಾಸಿಕ ಸಭೆಗಳನ್ನ ಕರೀತಾರೆ ಪಿ ಒ ಪಿ ಒ ಅದ್ರ ಜೊತೆಗೆ ಯಾರಾದರೂ ಡೈರೆಕ್ಟ್ರು, ಡಿಸ್ಟ್ರಿಕ್ಟ್ ಡೈರೆಕ್ಟ್ರು ಅಥವಾ ಆರ್ ಡಿನ ಯಾರೊಬ್ರು ಬರ್ತಾರೆ, ರೀಜನಲ್ ಡೈರೆಕ್ಟ್ರು.
ಹಾ ಹಾ ಹಾ
ತ್ರೈಮಾಸಿಕ ಸಭೆಯಲ್ಲಿ ಕೂರಿಸಿ ಎಲ್ಲ ಎಸ್ ಪಿಗಳಿಗೆ ನೀವು ಒಂದು ತಿಂಗಳಲ್ಲಿ ಕಡ್ಡಾಯವಾಗಿ ಐದು ಸಂಘವನ್ನು ಮಾಡಬೇಕು ಅಂತ ಒಬ್ಬನಿಗೆ ಒಬ್ಬ ಎಸ್ ಪಿಗೆ ಟಾರ್ಗೆಟ್ ಕೊಡ್ತಾರೆ.
ಒಂದ್ ತಿಂಗಳಿಗೆ
ಮೂರು ತಿಂಗಳಲ್ಲಿ ತ್ರೈಮಾಸಿಕ ತ್ರೈಮಾಸಿಕಕ್ಕೆ
ಮೂ ಮೂರು ತಿಂಗಳಲ್ಲಿ ಎಷ್ಟು ಸಂಘ ಮಾಡ್ಬೇಕು?
ಒಂದು ಐದು ಸಂಘ. ಅದು ಒಂದಂದ್ರೆ ನಾನು ಉದಾಹರಣೆಗೆ ಹೇಳಿದ್ದು, ಅದು ಜಾಸ್ತಿ ಕೊಟ್ಟಿದ್ದು ಇದೆ.
ಹಾ ಹಾ
ಐದು ಸಂಘ ಆರು ಸಂಘ ಹೀಗೆಲ್ಲ ಮಾಡಬೇಕು, ನೀವು ಕಡ್ಡಾಯವಾಗಿ ಮಾಡಬೇಕು ಅಂತ ಕೊಡ್ತಾರೆ.
ಹಾ
ಅದು ಒಂದೇ ಅಲ್ಲ, ನೀವು ಇಷ್ಟೇ ಮೈಕ್ರೋ ಬಚತ್ ಪಾಲಿಸಿಗಳನ್ನ ಮಾಡಿಸ್ಬೇಕು, ನೀವು ಇಷ್ಟೇ ಸ ಇದು ಸಾಲವನ್ನ, ಅದರಲ್ಲೂ ಎಸ್ಪೆಷಲಿ ಸಾಲವನ್ನ ಇಷ್ಟಂತೂ ಈಗ ಒಂದು ನಲವತ್ತು ಲಕ್ಷ ಅಂದ್ರೆ ನಲವತ್ತು ಲಕ್ಷ ನೀವು ಕೊಡ್ಲೇಬೇಕು ಆ ತ್ರೈಮಾಸಿಕದಲ್ಲಿ
ಹಾ ಹಾ ಮೂರು ತಿಂಗಳಲ್ಲಿ ಕೊಡ್ಲೇಬೇಕು.
ಕೊಡ್ಲೇಬೇಕು. ಅಷ್ಟು ಸಂಘಗಳನ್ನು ಕಡ್ಡಾಯವಾಗಿ ಮಾಡಲೇಬೇಕು. ಸಂಘಗಳು ಈಗ ನಾನು ಒಂದು ಕೇಳುದು, ಇವರೀಗ ಎಲ್ಲ ಜನರೇ ಬಂದು ಧರ್ಮಸ್ಥಳ ಸಂಘಕ್ಕೆ ಸೇರ್ಕೊಳ್ತಿದ್ದಾರೆ ಸೇರ್ಕೊಳ್ತಿದ್ದಾರೆ ಅಂತ ಹೇಳ್ತಾರಲ್ಲ ಇವರು ಎಲ್ಲ ಕಡೆನೂ.
ಹಾ ಹೌದು
ಆದ್ರೆ ಇವರು ಯಾಕೆ ಎಸ್ ಪಿಗಳಿಗೆ ಸೂಪರ್ವೈಸರ್ಗಳಿಗೆ ತ್ರೈಮಾಸಿಕ ಸಭೆಯಲ್ಲಿ ಟಾರ್ಗೆಟ್ ಕೊಡೋದು, ಇಷ್ಟು ಸಂಘವನ್ನು ಮಾಡಲೇಬೇಕು ನೀವು ಅಂತ? ಅಲ್ಲಿ ಇವರು ಜನರೇ ಸೇರ್ಕೊಳ್ಳೋದಾದ್ರೆ ಇವರ ಆಫೀಸಿಗೆ ಬಂದು ನಮ್ಮದೊಂದು ಸಂಘ ಮಾಡ್ತೇವೆ ಸರ್ ಅಂತ ಅವ್ರು ಬಂದು ಸೇರ್ಕೊಳ್ತಾರೆ. ಇವ್ರು ಯಾಕೆ ಮನೆ ಮನೆಗೆ ಹೋಗಿ ಎಸ್ ಪಿಗಳಿಗೆ ಎಸ್ ಪಿಗಳು ಸೂಪರ್ವೈಸರ್ಗಳು ಮನೆ ಮನೆಗೆ ಹೋಗಿ ಸಂಘವನ್ನು ನೀವು ಸಂಘ ಮಾಡಿ ಒಳ್ಳೇದಾಗುತ್ತೆ ಒಳ್ಳೇದು, ಇದು ನಾನೇ ಮಾಡಿದ್ದೀನಿ ಸುಮಾರು ಸಂಘಗಳನ್ನು ಹೀಗೆ, ಧರ್ಮ ಸಂಘ ಒಳ್ಳೇದು, ಇದರಲ್ಲಿ ನೀವು ಸಂಘ ಹಾಗಾಗುತ್ತೆ ಇದು ಸೇರಿಸಿ ಜನರನ್ನ ಮಂಗ ಮಾಡಿ ಮಾತಲ್ಲೇ ಮರಳು ಮಾಡಿ ಅವರನ್ನ ಸಂಘಕ್ಕೆ ಯಾಕೆ ಸೇರಿಸ್ಕೊಳ್ಬೇಕು?
ಹೌದು ಹಾ
ಅಷ್ಟು ಅಭಿವೃದ್ಧಿಯಾಗಿ ಇವರಿಂದ ಆಗ್ತಿದೆ ಅಂತ ಆದ್ರೆ ಅವರೇ ಬಂದು ಸೇರ್ಕೊಳ್ತಾರೆ, ನಾನು ಬರ್ತೀನಿ ನಾನು ಬರ್ತೇನೆ ಅಂತ.
ಹೌದು ಹೌದು ಹೌದು
ಒಂದು ಅದು ಅದೊಂದು. ಇನ್ನೊಂದು ಜನರು ಮೆಚ್ಚಿ ಸಾಲ ತಗೊಳ್ತಿದ್ದಾರೆ ಅಂತ ಹೇಳೋರು ಎಸ್ ಪಿಗಳಿಗೆ ಇಷ್ಟೊಂದು ಟಾರ್ಗೆಟ್ ಯಾಕೆ ಕೊಡಬೇಕು?
ಹಾ. ಹೌದು, ಸತ್ಯ, ಅದು ಸತ್ಯ ಮಾತದು.
ಈಗ ಸಂಘದ ಸದಸ್ಯರಿಗೆ ಸಾಲ ಬೇಕಂತಾಗಿದ್ರೆ ಅವನ ಅಭಿವೃದ್ಧಿಗೆ ಅವ್ನು ಸಾಲ ಬೇಕಾದ್ರೆ ಅವನೇ ತಗೊಳ್ತಾನೆ ಬಂದು ನನಗೆ ಸಾಲ ಬೇಕು ಅಂತ.
ಹೌದು.
ಈ ಎಸ್ ಪಿಗಳಿಗೆ ಆಗಿರ್ಬೋದು, ಸೂಪರ್ವೈಸರ್ಗಳಿಗೆ ಆಗಿರ್ಬೋದು, ನೀನು ತ್ರೈ ಇಷ್ಟು ಒಂದು ಈ ತ್ರೈಮಾಸಿಕದಲ್ಲಿ ನೀನು ಮೂವತ್ತು ಲಕ್ಷ ಸಾಲ ಕೊಡಲೇಬೇಕು, ನಲ್ವತ್ತು ಲಕ್ಷ ಸಾಲ ಕೊಡಲೇಬೇಕು ನಿನ್ನ ಒಕ್ಕೂಟದಲ್ಲಿ ಅಂತ ಯಾಕೆ ಇವರು ಟಾರ್ಗೆಟ್ ಕೊಡ್ತಾರೆ? ಅದೇ ಈಗ ಇನ್ನೊಂದು ಮೈಕ್ರೋ ಬಚತ್ ಪಾಲಿಸಿಗಳು, ಇನ್ಶೂರೆನ್ಸ್ನ ಪಾಲಿಸಿಗಳಿದ್ದಾವಲ್ಲ, ಮೈಕ್ರೋ ಬಚತ್ ಮತ್ತು ಜೀವನ್ ಭೀಮಾನ ಯಾವುದೋ ಇನ್ನೊಂದು ಒಂದಷ್ಟು ಪಾಲಿಸಿಗಳನ್ನ ತರ್ತಾರೆ ಇವರು.
ಹಾ.
ಜನರಿಗೆ ಬೇಕಾದ್ರೆ ಅವ್ರು ಕೇಳಿ ಮಾಡಿಸ್ಕೊಳ್ತಾರೆ. ಬೇರೆ ಕಡೆ ಈಗ ಜೀವನ್ ಭೀಮಾ ಇರ್ಬೋದು, ನಿಮ್ಮ ಎಲ್ ಐ ಸಿ ಪಾಲಿಸಿಗಳು ಹೊರಗಡೆ ಎಷ್ಟು ಒಂದೊಂದು ಗ್ರಾಮಕ್ಕೆ ಮೂರು ಮೂರು ಜನ ಏಜೆಂಟ್ಗಳಿದ್ದಾರೆ, ಅವ್ರ ಜೊತೆ ಮಾಡಿಸ್ಕೊಳ್ತಾರೆ.
ಹೌದು
ಇವರ ಸಂಘದಲ್ಲಿ ಒತ್ತಾಯಪೂರ್ವಕವಾಗಿ ಬೇಡ ಅಂದ್ರೆ ಯಾಕೆ ಮಾಡಿಸೋದು ಇವರು?
ಹೌದು, ಕರೆಕ್ಟೇ.
ಎಲ್ಲದನ್ನು ಜನರ ತಲೆ ಮೇಲೆ ಹಾಕ್ತಾರೆ ಇವರು ಇಲ್ಲಿ, ಒಂದೆರಡದ್ದಲ್ಲ.
ಹೌದೌದು ಹೌದೌದು.
ತುಂಬಾ ನಾನೇ ಮಾಡಿದ್ದೀನಿ ಅಂದ್ರೆ ನಾನು ಮೈಕ್ರೋ ಬಚತ್ ಪಾಲಿಸಿಗಳನ್ನ ಎಲ್ಲೂ ಮಾಡಿಸ್ಲಿಕ್ಕೆ ಹೋಗಿಲ್ಲ, ಒಂದೇ ಒಂದು ಪಾಲಿಸಿನೇ ಮಾಡಿಸ್ಲಿಕ್ಕೆ ಹೋಗಿಲ್ಲ. ಯಾಕಂತ ಹೇಳಿದ್ರೆ ಈ ಸಾಲನು ಕಟ್ಟಬೇಕು ಪಾಪ, ಅದ್ರ ಜೊತೆಗೆ ಇದ್ರದ್ದು ಸಾಲ ಕಟ್ಟಬೇಕಲ್ಲ, ನನಗೆ ಆಗುದಿಲ್ಲ ಅಂತ ಮಾಡಿ ಅದೇ ಇವರಿಗೆ ನನ್ನ ಮೇಲೆ ಬಿಸಿ ಇರ್ತಿತ್ತು ಅವಾಗ ಸಿಟ್ಟು.
ಸಿಟ್ಟು. ಹಾ ಹಾ
ಹೀಗೆ ಸುಮಾರೆಲ್ಲ ನಾನು ಅನುಭವಿಸಿದ್ದೇನೆ ಇದರಲ್ಲಿ.
ಹಾ
ಈಗ ಸಂಘದ ಸಂಘದಲ್ಲಿ ಒಂದೇನಂದ್ರೆ ನಂದು ಸಾಲ ಇದೆ ಆಲ್ರೆಡಿ, ನಂದು ನನಗೂ ನಾನೊಬ್ಬ ಎಸ್ ಪಿ ಆಗಿ ಕೆಲಸ ಮಾಡಿದವನು ನನಗೆ ಒಂದು ಇಪ್ಪತ್ತು ಸಾವಿರ ರೂಪಾಯಿ ಎಕ್ಸ್ಟ್ರಾ ಕಟ್ಟಬೇಕು ಅಂತ ಹೇಳ್ತಿದ್ದಾರೆ. ನಾನು ಕಟ್ಟುದಿಲ್ಲ ಅಂತ ಈ ವಾರದಿಂದ ನಿಲ್ಲಿಸಿದ್ದೇನೆ ಸಾಲ, ಕಟ್ಟುದಿಲ್ಲ ಅಂತ ಹೇಳಿದ್ದು ನಿನ್ನೆ ನಿನ್ನೆ ಅಷ್ಟೇ ಹೇಳಿದೆ ಎಸ್ ಪಿಗೆ, ನಂದು ಸಾಲ ನಾನು ಕಟ್ಟುವಷ್ಟು ತಗೊಂಡದ್ದು ಫಸ್ಟಿಗೆ ಏನು ನಮ್ಮ ಅಗ್ರಿಮೆಂಟ್ ಇತ್ತು ಆ ಪ್ರಕಾರವಾಗಿ ನಾನು ತಗೊಂಡದ್ದು ಕಟ್ಟಿ ಕಟ್ಟಿ ಮುಗೀತು ನಂದು, ಇನ್ನು ಕಟ್ಟುದಿಲ್ಲ ನಾನು, ಮುಂದಿನ ವಾರದಿಂದ ಇಪ್ಪ ಇಪ್ಪತ್ತು ಸಾವಿರ ನಾನು ಕಟ್ಟುದಿಲ್ಲ ಅಂತ ಹೇಳಿದ್ದೀನಿ.
ಹಾ. ಹಾ.
ಮುಂದಿನ ವಾರದಿಂದ ನಿಲ್ಲಿಸ್ತಾ ಇದ್ದೇನೆ, ನಾನು ಕಟ್ಟುದಿಲ್ಲ.
ಹಾ.
ಬೇರೆ ಯಾರು ಕಟ್ಟೋದು ಬಿಡ್ತಾರ ನನಗೆ ಗೊತ್ತಿಲ್ಲ, ಅವ್ರದ್ದು ಕಟ್ತಾರ, ಅವ್ರು ಬೇಕಾದ್ರೆ ಏನು ಬೇಕಾದ್ರೆ ಮಾಡ್ಕೊಳ್ಳಿ, ನನ್ನ ಸಂಘವನ್ನು ನನ್ನ ಸಾಲವನ್ನು ಮಾತ್ರ ಕೇಳಬೇಡಿ, ನಿಮ್ಮ ಯಾವ ಸಂಬಂಧಪಟ್ಟ ಅಧಿಕಾರಿಗಳಿದ್ರೆ ಅವ್ರಿಗೆ ಈ ವಿಷಯವನ್ನು ತಲುಪಿಸಿ, ಮುಂಚೆನೇ ಹೇಳಿದ್ದೇನೆ ನಿಮ್ಮ ಹತ್ರ ಅಂತ ಹೇಳಿ ಹೇಳಿದ್ದೀನಿ, ಈ ವಾರದಿಂದ ಕಟ್ಟುದಿಲ್ಲ ನಾನು ಸಾಲವನ್ನು.
ಹಾ ಹಾ, ಕಟ್ಟಲಿಲ್ಲ. ನಿಮ್ಗೇನು ಈಗ ಪ್ರೆಷರ್ ಬರಲಿಲ್ಲ?
ಇಲ್ಲ, ಮುನ್ ಮುಂಚೆ ಈ ಒಂದು ಒಂದ್ಸಲ ಮೂರು ತಿಂಗಳ ಹಿಂದೆ ಒಂದ್ಸಲ ನಿಲ್ಲಿಸಿದ್ದೆ ನಾನು ಇದೇ ವಿಚಾರವಾಗಿ.
ಹೌದಾ ಹೌದಾ?
ನಾನು ಕಟ್ಟಲಿಕ್ಕಿದ್ದದ್ದು ಬರೀ ಇಪ್ಪತ್ತು ಸಾವಿರ ನನ್ನ ಲೆಕ್ಕದಲ್ಲಿ, ಅಂದ್ರೆ ಅಗ್ರಿಮೆಂಟ್ ಏನಿದೆ ಆ ಬಡ್ಡಿ ಫಸ್ಟಿಗೆ ಇತ್ತಲ್ಲ, ಫಸ್ಟಿಗೆ ಇದು ಹಾಕ್ತಾರಲ್ಲ ಸಾಲ ಬರೆಯುವಾಗ, ಅಷ್ಟಕ್ಕೆ ನಂದು ಇದ್ದದ್ದು ಇಪ್ಪತ್ತು ಸಾವಿರ, ಇವರು ತೋರಿಸ್ತಿದ್ದದ್ದು ನಲ್ವತ್ತು ಸಾವಿರ, ನಲವತ್ತೆರಡು ಸಾವಿರ ರೂಪಾಯಿ ಅಷ್ಟೆಲ್ಲ.
ಹಾ ಹಾ. ಹೌದೌದು. ಹಾ.
ನನಗೆ ನಾನು ನೋಡಲೇ ಇಲ್ಲ ಯಾಕೆ ಇಷ್ಟೊಂದು ಸಾಲ ಮುಗ್ದಿಲ್ಲ ಅಂತ ನೋಡುವಾಗ ಒಂದ್ಸಲ ಮಾಸಿಕ ವರದಿ ಚೆಕ್ ಮಾಡುವಾಗ ಇದಿತ್ತು ನಂದು, ಏನು ಕಂತು ಕಡಿಮೆ ಇತ್ತು.
ಹಾ. ಹಾ.
ಇವರು ಆ ಲಾಕ್ಡೌನ್ ಟೈಮ್ನಲ್ಲಿ, ಕೊರೋನಾ ಲಾಕ್ಡೌನ್ ಟೈಮ್ನಲ್ಲಿ ವಿಚಾರ ಬೆಳಕಿಗೆ ಬಂದಿದ್ದು.
ಹಾ.
ಆದರೆ ನಾನು ಆ ಕೊರೋನಾ ಲಾಕ್ಡೌನ್ ಟೈಮಲ್ಲಿ ಸರ್ಕಾರದ ಆದೇಶ ಇತ್ತಲ್ಲ, ಯಾವುದೇ ಸಂಘ ಸಂಸ್ಥೆಗಳು ಒತ್ತಾಯಪೂರ್ವಕವಾಗಿ ಇದನ್ನು ಕ ತಗೊಳ್ಬಾರ್ದು ಅಂತ,
ಹೌದು. ಹಾ.
ಸಾಲ ಮರುಪಾವತಿಯನ್ನು ತಗೊಳ್ಬಾರ್ದು ಅಂತ ಇತ್ತು. ನಾನು ಅದಕ್ಕೋಸ್ಕರ ಮೂರು ತಿಂಗಳು ನಾಲ್ಕು ತಿಂಗಳೇನೋ ಕಟ್ಟಲಿಲ್ಲ ನಾನು.
ಹಾ.
ನನ್ನಲ್ಲಿ ಒಂದು ದಿನನೂ ಯಾರು ಕೇಳಲಿಲ್ಲ, ಬೇರೆಯವ್ರದ್ದೆಲ್ಲ ನಿಮ್ಮದು ಕಂತು ಬಾಕಿ ಅಂತ ಎಲ್ಲ ಕಟ್ಟಿಸ್ಕೊಳ್ತಾ ಇದ್ರು. ನನ್ನ ನಾನು ನಾನು ಸಂಘಕ್ಕೆ ಹೋಗ್ತಾ ಇದ್ದು ಇದು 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 ಇಲ್ಲ.
ಹಾ.
ನನ್ನಲ್ಲಿ ಕೇಳಲಿಲ್ಲ ಕೊನೆಯವರೆಗೂ. ನಾನು ನೋಡ್ತೇನೆ, ನಂದು ಯಾಕೆ ಇವರು ನನ್ನ ಸಾಲವನ್ನು ಯಾಕೆ ಇವರು ಕೇಳ್ತಾ ಇಲ್ಲ, ನಾನು ಕಟ್ಟಲಿಲ್ಲಲ್ಲ, ಮೂರು ನಾಲ್ಕು ತಿಂಗಳಿಂದ ಕಟ್ಟಿಲ್ಲ, ನನ್ನ ಸಾಲ ಯಾಕೆ ಕೇಳಲಿಲ್ಲ ಅಂತ ಪುಸ್ತಕ ಒಂದಿನ ನೋಡ್ತೇನೆ, ನನ್ನ ನನ್ನ ಸಾಲವನ್ನು ನನಗೆ ಗೊತ್ತಿಲ್ಲದೆ ರೀಸೆಟ್ ಮಾಡಿದ್ದಾರೆ.
ಹಾ.
ಒಂದು ಲಕ್ಷದ ಹದಿನೇಳು ಸಾವಿರ ರೂಪಾಯಿನ ಸಾಲನ ರೀಸೆಟ್ ಮಾಡಿದ್ದಾರೆ.
ಹಾ.
ಒಂದು ಲಕ್ಷ ಮೂವತ್ತು ಸಾವಿರ ರೂಪಾಯಿ ತಗೊಂಡಿದ್ದು ಒಂದು ಲಕ್ಷ ಹದಿನೇಳು ಸಾವಿರ ರೂಪಾಯಿ ಮತ್ತೆ ರೀಸೆಟ್ ಮಾಡಿದ್ದಾರೆ.
ಹಾ. ಹಾ.
ನಾನು ಆ ರೀಸೆಟ್ ಮಾಡಿದ ಕಂತು ಕಡಿಮೆ ಬಂದಿತ್ತಲ್ಲ, ಅಷ್ಟೇ ಕಟ್ತಾ ಬಂದೆ ನಾನು.
ಹೌದು. ಹಾ.
ಕೇ ನಾನು ಇವ್ರ ಹತ್ರ ಏನು ಕೇಳಿಲ್ಲ, ಯಾರ ಹತ್ರ ಏನು ಕೇಳಿಲ್ಲ.
ಹಾ. ಹಾ.
ಕೊನೆಗೆ ನನ್ನ ಸಾಲ ಮುಗಿತಾ ಬಂದ ಅಂತ ಆದಾಗ ನನಗೇನೋ ಇಷ್ಟು ಕಟ್ಟಿದ್ದೀನಿ ನಾನು ಮುಗಿತೇನೋ ನೋಡುವಾಗ ಮುಗ್ದಿಲ್ಲ, ಇನ್ನೂ ನಲವತ್ತೆರಡು ಸಾವಿರ ರೂಪಾಯಿ ಕಟ್ಟಬೇಕಂತ ತೋರಿಸು. ನಾನೆಲ್ಲ ಲೆಕ್ಕ ಮಾಡಿ ನೋಡುವಾಗ ಇಲ್ಲ, ನಾನು ಕಟ್ಟಬೇಕಾಗಿದ್ದು ಇಪ್ಪತ್ತು ಸಾವಿರ ಮಾತ್ರ.
ಹಾ.
ಅದಕ್ಕೆ ಕೇಳಿದಿಲ್ಲ, ನಾನು ಕಟ್ಟುದಿಲ್ಲ, ನನ್ನ ಸಾಲ ನಾನು ಕಟ್ಟುವಷ್ಟು ಕಟ್ಟಿ ಆಗಿದೆ, ನೀವು ಈ ರೀತಿ ನನ್ನನ್ನು ಹೇಳದೆ ಕೇಳಿದೆ ನೀವು ನನ್ನನ್ನು ಏನು ಕೇಳಿಲ್ಲ ಅವ್ರೇನು ರಿಸೆಟ್ ಮಾಡ್ತೇನೆ ಅಂತ.
ಹಾ. ಹೌದು. ಹೌದು, ಅವರ ಖುಷಿಗೆ ಮಾಡಿದ್ದು.
ಹಾಂ, ನಾನು ಅದನ್ನು ವಿಚಾರದಾಗ ಇಲ್ಲ, ನಿಮ್ಮ ಸಾಲ ನಿಮಗೆ ಹೇಳಿನೇ ರಿಸೆಟ್ ಮಾಡಿರ್ತಾರೆ ಅಂತ ಹೇಳಿದ್ರು.
ಹಾ. ಹಾ.
ಇಲ್ಲ ತೋರಿಸಿ ನನಗೆ ಒಂದು, ನೀವು ಒಂದು ಬಾರಿ ನಿರ್ಣಯಗಳನ್ನ ಮಾಡೋರಲ್ಲ, ಒಂದು ನಿರ್ಣಯ ತೋರಿಸಿ ಅಂತ ಹೇಳಿದ್ರು, ನಿಮ್ಮ ಪುಸ್ತಕ ತೋರಿಸಿ ಅಂತ ಹೇಳಿದ್ರು.
ಹಾ.
ಆ ಪುಸ್ತಕ ಕಳೆದೋಗಿತ್ತು, ಸಿಕ್ಕಿರ್ಲಿಲ್ಲ.
ಹಾ. ಹಾ.
ಕೊನೆಗೇನೋ ನನ್ನ ಪುಣ್ಯಕ್ಕೆ ಒಂದು ದಿನ ಒಂದು ಅಂಗಡಿಯವ್ರು ಕೊಟ್ಟರು, ನಿಮ್ಮ ನಿಮ್ದು ನೋಡು ಪುಸ್ತಕ ಅಂತ.
ಹಾ. ಹಾ.
ಅವರೆಲ್ಲ ತೆಗೆದಿಟ್ಟಿದ್ದು ಅಲ್ಲೇ ಮರ್ತೋಗಿದೆ, ಹಳೆ ಪುಸ್ತಕ ಅಲ್ವಾ, ಇವರೆಲ್ಲ ತಗೊಂಡೋಗಿದ್ದಾರೆ, ಅಲ್ಲೇ ಬಿಟ್ಟು ಬಂದಿದ್ದಾರೆ.
ಹಾ. ಹಾ.
ಅದು ಸಿಕ್ತು, ಅದ್ರಲ್ಲಿ ನೋಡೋದು ಎಲ್ಲಿ ಹುಡುಕಿದ್ರು ನಿರ್ಣಯನೇ ಇಲ್ಲ.
ಹಾ. ಹಾ.
ಆ ನಾನು ಕೇ ಮತ್ತೊಂದು ದಿನ ಕರೆದ್ರು, ಪುಸ್ತಕ ನಾನೇ ಕರೆದೆ, ಪುಸ್ತಕ ಸಿಕ್ಕಿದೆ ಸರ್ ಬನ್ನಿ ನೀವು ಕೊಡ್ತೀನಿ, ನಾನು ಕೊಡ್ತೀನಿ ಕೇಳ್ತಾ ಇದ್ರಲ್ಲ, ಪುಸ್ತಕ ಕೊಡಿ ಪುಸ್ತಕ ಕೊಡಿ, ಎಲ್ಲ ದಾಖಲೆಗಳನ್ನ ತೋರಿಸ್ತೀನಿ ನಿಮಗೆ ಅಂತ ಹೇಳಿದ್ರಲ್ಲ.
ಹಾ. ಹ್ಮ್.
ಈಗ ನಾನು ನಾನು ಪುಸ್ತಕವನ್ನು ಕೊಡ್ತೇನೆ, ನಾನು ಕೇಳಿರೋ ದಾಖಲೆಗಳನ್ನ ನೀನು ನೀವು ಕೊಡಬೇಕು ಅಂತ ಕೇಳಿ ಕಲೆಕ್ಷನ್ ಪಾಯಿಂಟಿಗೆ ಹೋದೆ ಅವತ್ತು.
ಹಾ. ಹಾ. ಹಾ.
ಅಲ್ಲೇ ಬರ್ತದೆ ಸೂಪರ್ವೈಸರ್ ಮತ್ತು ಆಡಿಟರು, ಎಸ್ ಪಿ, ಹಳೆ ಎಸ್ ಪಿ ಹೊಸ ಎಸ್ ಪಿ ಇಬ್ಬರು ಇದ್ದರು.
ಹಾ. ಹಾ. ಹಾ.
ಅವ್ರ ಮುಖಾಂತರ ಅಲ್ಲಿ ಮಾತಾಡಬೇಕಾದ್ರೆ ನಾನು ಹೇಳಿದೆ, ನೋಡಿ ಸರ್ ನೀವು ಕೇಳಿದ ದಾಖಲೆಗಳು ನಾನು ಕೊಟ್ಟಿದ್ದೀನಿ, ಇದರಲ್ಲಿ ಎಲ್ಲೂ ನೀವು ಮಾಡಿರೋ ನಿರ್ಣಯಗಳು ಇಲ್ಲ ಅಂತ ಹೇಳಿದೆ.
ಹಾ. ಹಾ.
ಅವಾಗ ಹಳೆ ಸೂಪರ್ವೈಸರ್ ಒಬ್ಬ ಇದ್ದ ಇಲ್ಲಿ, ಮಂಜುನಾಥ್ ಅಂತ, ನನ್ನ ಹೆಸರು ಹೇಳ್ಬೇಕು ಅವನು, ಯಾಕಂದ್ರೆ ಇಷ್ಟು ಇದೆ ಅವನದು ಮಾಡಿದಾನ ಅವನು.
ಹಾ. ಹಾ. ಹಾ.
ಅವನಿಗೆ ಫೋನ್ ಮಾಡಿದ್ರು, ಅವನು ಹೇಳಿದ ಇಲ್ಲ ಅವನಿಗೆ ಸಾಲ ಕೊಡ್ಬೇಕಾಗಿ ಏನೇನೋ ಮಾತಾಡ್ದ ಅವನು.
ಹಾ.
ಅದು ವಸತಿ ನಾನು ಅವ್ರದ್ದು ಅವ್ರದ್ದು ಬಿಡಿ, ಈಗ ಇರೋರು ಮಾತಾಡಿ ಅಂತ ಹೇಳಿ ಇವ್ರ ಹತ್ರ ಮಾತಾಡಿದೆ. ಎಲ್ಲ ನೀವು ಕೊಟ್ಟು ಹುಡುಕಿ ಕೊಡಿ ಅಂತ ಹೇಳಿ ಎಲ್ಲ ಹುಡುಕಿದ್ರು, ಇಡೀ ಪುಸ್ತಕ ಎಲ್ಲೂ ಇಲ್ಲ ನಿರ್ಣಯ, ನಿರ್ಣಯ ಏನಿಲ್ಲ, ಏನೂ ಇಲ್ಲ.
ಹಾ.
ಅಷ್ಟೊತ್ತಿಗೆ ಅವಾಗಿದ್ದ ಎಸ್ ಪಿನ ಕರೆಸಿ ಕೇಳಿದ್ರು, ನೀವು ಈ ಒಂದು ನಿರ್ಣಯ ಇತ್ತು, ನೀವು ಸಂಘನ ಸರಿಯಾಗಿ ನಡ್ಸ್ಕೊಂಡು ಹೋಗ್ತಿಲ್ಲ ಅಂತ ಬರ್ದಿರೋ ಒಂದು ನಿರ್ಣಯ ಇತ್ತು, ಅದನ್ನೇ ಇದೇ ನಿರ್ಣಯ ಇದರಲ್ಲಿ ಸೇ ರೀಸೆಟ್ ಸಾಲನ್ನು ಸೇರಿಸಿಲ್ಲ ಅಷ್ಟಂತ ಇಟ್ಕೊಂಡಿದ್ರು ಇವರು ಆಡಿಟರ್.
ಹಾ. ಹಾ.
ಹಳೆ ಎಸ್ ಪಿನ ಕರೆಸಿ ಕೇಳುವಾಗ ಇಲ್ಲ ಇದು ಅದಕ್ಕೆ ಮಾಡಿದ್ದಲ್ಲ, ಇವರು ಸಂಘ ಸರಿ ನಡ್ಕೊಂಡು ಹೋಗ್ತಿರ್ಲಿಲ್ಲ, ಸರಿಯಾಗಿ ನಡೆಸಿ ಅಂತ ಬರ್ತಿದ್ದಷ್ಟೇ ಅಂತ ಹೇಳಿದ್ರು ಅವರು.
ಹಾ.
ಸರ್ ಇದು ಕರೆಕ್ಟಾಗಿ ಕ್ಲಾ ಇವರಿಗೆ ಕ್ಲಾರಿಫಿಕೇಶನ್ ಆಗುವಾಗ ಹೇಳಿದ್ರು ಅವರಿಗೆ, ಕ್ಲಾರಿಟಿ ಸಿಕ್ತ ಅಲ್ಲಿಗೆ, ಇಲ್ಲ ನಾನು ಅದಕ್ಕೋಸ್ಕರ ಮಾಡಿದ್ದಲ್ಲ ಅಂತ ಹೇಳಿದ್ರು.
ಹಾ. ಹೌದೌದಾ? ಹಾ.
ಇದು ರೀಸೆಟ್ ಸಾಲ ರೀಸೆಟ್ಟಿಂಗ್ ಮಾಡಿದ್ದಲ್ಲ ಅಂತ.
ಹಾ.
ಅಷ್ಟೊತ್ತಿಗೆ ನಾನು ಹಿಡ್ಕೊಂಡೆ, ನೀವೆಲ್ಲ ಕೇಳ್ತಿದ್ರಲ್ಲ ಇಷ್ಟು ದಿನ,
ಹಾ.
ಹ್ಮ್.
ನಾನು ಕೇಳಿ ಕೇಳೋದ್ರೆ ಖರ್ಚು ನನಗೆ ಕೊಡಿ ಅಂತ ಕೇಳಿದೆ. ಅದಿಲ್ಲ ಇವ್ರ ಹತ್ರ, ಬೆ ಬೆ ಏನು ಮಾತು ಮಾತೇ ಇಲ್ಲ.
ಹಾ. ಹಾ ನೋಡಿ.
ಅದು ಹಾಗೆ ಹೀಗೆ ಅಂದ್ರೆ ಎಂತ ಹೇಳ್ತೀರಾ? ನಾನು ಹೇಳಿದೆ ಅವರಿಗೆ, ಒಂದು ಕೇಂದ್ರ ಸರ್ಕಾರದಲ್ಲಿ ಯಾವುದೇ ಒಂದು ಯೋಜನೆದು ಇದಿದ್ರೆ ಒಂದು ಮಾಹಿತಿ ದಾಖಲೆ ಕೇಳಿದ್ರೆ ಹದಿನೈದು ದಿನದೊಳಗೆ ಸಿಗುತ್ತೆ. ನಿಮ್ದು ಎಂತ ಒಂದು ಈ ಚಿಕ್ಕಮಗಳೂರು ಡಿಸ್ಟಿಕಲ್ಲಿ ಇರೋದು ಒಂದು ಇದು ಈಗ ಎಂಥದ್ದು ನಿರ್ಣಯ ಮಾಡಿರೋ ಖಾತೆಯನ್ನು ತೆಗಿಲಿಕ್ಕೆ ನಿಮ್ಗೆ ಆಗಿಲ್ಲ ಅಂದ್ರೆ ಮತ್ತೆ ಎಷ್ಟು ಅಂತ ಸುಳ್ಳು ಹೇಳ್ತೀರಾ ನೀವು ಕೇಳಿದೆ ಅಲ್ಲಿ.
ಹಾ. ಹಾ.
ಆವಾಗ ಕೊನೆಗೆ ಬಂದರು ನನ್ನ ರೂಟಿಗೆ ನಿಧಾನಾಗಿ, ನೀವು ಇಲ್ಲ ಸರ್, ನೀವು ಹಾಗೆ ನೀವು ಹಾಗೆ ಇಷ್ಟು ಕೆಲಸ ಮಾಡಿದರೆ ಇಷ್ಟು ಕೆಲಸ ಮಾಡಿದರೆ ನಿಮ್ಮ ಬಗ್ಗೆ ಎಲ್ಲ ಗೊತ್ತು ಹಾಗೆ ಹೀಗೆ ಅಂತ ಹೇಳಿ ನಾನು ಹೋಗ್ಲಿ ಹೋಗ್ಲಿ ಕೊನೆಗೆ ನೀವು ನೀವು ಎಷ್ಟು ಕಟ್ಟಲಿಕ್ಕಿದೆ ನಿಮ್ಮ ಲೆಕ್ಕದಲ್ಲಿ ಅಷ್ಟೇ ಕಟ್ಟಿ ಸಾಕು, ಉಳಿದದ್ದನ್ನು ಕಟ್ಟಬೇಡಿ ಅಂತ ಹೇಳಿದರು.
ಹಾ. ಹ್ಮ್. ಹ್ಮ್.
ಆಯಿತು, ನಾನು ಒಳ್ಳೆತನಕ್ಕೆ ಬೆಲೆ ಕೊಡ್ತೇನೆ, ನಾನು ನಾನು ತಗೊಂಡಿರೋ ಸಾಲನ ನಾನು ನಿಲ್ಲಿಸೋದಿಲ್ಲ, ನಾನು ಎಷ್ಟಿದೆ ಅಷ್ಟು ನಾನು ತಗೊಂಡಿರೋದು ಬಡ್ಡಿ ಎಷ್ಟು ಕಟ್ಟಲಿಕ್ಕಿದೆ ಅಷ್ಟು ಮಾತ್ರ ಕಟ್ತೀನಿ, ಉಳಿದ ಕಟ್ಟೋದಿಲ್ಲ ಅಂತ ಹೇಳಿದೆ.
ಹಾ.
ಹಾಗೆ ಈ ವಾರಕ್ಕೆ ಮೊನ್ನೆ ವಾರಕ್ಕೆ ನಾನು ಇಪ್ಪತ್ತು ಸಾವಿರದ ಇನ್ನೂರು ರೂಪಾಯಿ ಇನ್ನೂರು ರೂಪಾಯಿ ಎಕ್ಸ್ಟ್ರಾನೇ ಕಟ್ಟಿದ್ದೀನಿ, ಅಲ್ಲಿಗೆ ಮುಗೀತು, ಇನ್ನು ಕಟ್ಟುದಿಲ್ಲ ಅಂತ ಹೇಳಿದೆ.
ಹಾ. ಈಗ ಹಾ, ಈಗ ಅವ್ರು ಮಾತಾಡ್ಲಿಕ್ಕೆ ಬರ್ಲಿಲ್ಲ ಈಗ.
ಇದುವರೆಗೆ ಬಂದಿಲ್ಲ. ನಾನು ನಿನ್ನೆ ಹೇಳಿದ್ದು, ನಿನ್ನೆಲ್ಲ ಮೊನ್ನೆ ಹೇಳಿದ್ದು seva prathinidhi ಗೆ, ಅವರು ಅವರಿಗೆ ತಲುಪಿಸಿದ್ದಾರಾ ಅಥವಾ ಏನೋ ಗೊತ್ತಿಲ್ಲ.
ಹ್ಮ್. ಹಾ. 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 ಹಾ.
ಇನ್ನು ಇನ್ನು ಬಂದರೆ ಈ ವಾರದಲ್ಲಿ ಬರ್ಬೋದು, ಈ ವಾರದಿಂದ ಕಟ್ಟುದಿಲ್ಲ ನಾನು.
ಹಾ. ಹಾ, ಕ- ಕಟ್ಟುದು ಬೇಡ. ಮತ್ತೆ ನಿಮ್ಗೆ ಇನ್ನು ಇನ್ನೇನಾದ್ರು ಅವರು ಬೆದರಿಕೆ ಏನಾದ್ರು ಹಾಕಿದ್ರೆ?
ಇಲ್ಲ, ಅದು ನಾನು ಪೊಲೀಸ್ ಕಂಪ್ಲೇಂಟ್ ಮಾಡ್ತೇನೆ. ಬೆದರಿಕೆ ಹಾಕಿದರೆ ನಾನು ಕೇಳ್ತೇನೆ ಅವ್ರದ್ದು ಈಗ ದಾಖಲೆಗಳು ಕೊಡಲಿ ನನಗೆ. ಒಂದು ಅಷ್ಟು ಇದಕ್ಕೆ ಬಂದರೆ ನನಗೆ ಇನ್ನೂ ಕೇಳ್ತೀನಿ ನಾನು, ನನ್ನ ಸಂಘದ ಪಾಸ್ ಪುಸ್ತಕ ಕೊಡಿ ಅಂತ ಕೇಳ್ತೇನೆ ನಾನು.
ಹಾ. ಕರೆಕ್ಟ್.
ಒಂದು ಸಂಘದ ಪಾಸ್ ಪುಸ್ತಕ ಕೊಟ್ಟಿಲ್ಲ, ನನಗೆ ಇಂಡಿವಿಜುವಲ್ ಇಂಡಿವಿಜುವಲ್ ಪಾಸ್ ಪುಸ್ತಕನಾದರೂ ಕೊಡಬೇಕು ಅವರು, ಅದನ್ನು ಕೊಟ್ಟಿಲ್ಲ.
ಹಾ. ಹೌದು.
ಅಥವಾ ಬೇರೆ ಬೇರೆ ಯಾವುದೇ ನೀವು ಬೇರೆ ಯಾವುದು ಕೇಳಲ್ಲ ನಾನು, ನನಗೆ ಗೊತ್ತಿರೋ ಪ್ರಕಾರ ನನಗೆ ಸಂಘದ ಪಾಸ್ ಪುಸ್ತಕ ಕೊಡಿ, ಜೊತೆಗೆ ನಾನು ಕಟ್ಟಿರೋ ಬ್ಯಾಂಕ್ ಬ್ಯಾಂಕಿಂಗ್ ಡೀಟೇಲ್ಸ್ ಎಲ್ಲ ಕೊಡಿ, ಅಷ್ಟು ಎರಡು ಎರಡು ದಾಖಲೆ ಕೊಡಿ, ಆಮೇಲೆ ಕಟ್ತೇನೆ ಅಂತ ಹೇಳ್ತೇನೆ ನಾನು.
ಹಾ, ಮತ್ತೊಂದು ನಿಮ್ಮ ಹತ್ರ ಕೇಳಲಿಕ್ಕಿರೋದು, ಈಗ ನೀವು ಹೇಳಿದ್ರಲ್ಲ ಆ ಮಂಜುನಾಥ ಎಸ್ ಪಿ ಅಂತ ಇದ್ದಾನೆ, ಒಂದು ಕೆಲವು ಮಾತಾಡ್ಲಿಕ್ಕೆ ಉಂಟು ಅಂತ ಹೇಳಿದ್ರಲ್ಲ, ಅವರದ್ದು ವಿಷಯ ಏನುಂಟು ಸರ್ ಹೇಳಿ?
ಹಾಂ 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 ಅವನಂದ್ರೆ ಅವನು ಸರ್, ಅವನು ಬಯಲುಸೀಮೆಯಿಂದ ಬಂದವನು. ಇಲ್ಲಿ ಮುಂಚೆ ಒಬ್ರು ಮಂಜುನಾಥ್ ಅಂತ ಇದ್ರು, ಅವ್ರು ಹೋದ್ಮೇಲೆ ಇವನು ಬಂದ.
ಹಾ.
ಅವಾಗ ನಾನು ಎಸ್ ಪಿ I ಕೆಲಸ ಮಾಡ್ತಿದ್ದೆ.
ಹಾ.
ನಂದು ಏನಂದ್ರೆ ನಾನು ಅವಾಗಲೇ ಹೇಳಿದೆಲ್ಲ ಸರ್, ಒಂದು ಪಿ ಒದು ಒಂದು ಹೀಗೆ ಘಟನೆ ಆಗಿತ್ತು, ಅದು ಫಸ್ಟಿಗೆ ಹೇಳ್ಕೊಳ್ತೇನೆ.
ಹಾ. ಹಾ.
ಮಂಜುನಾಥದ್ದು.
ಹಾ.
ಅವನು ನಾನು ಏನು ಕೆಲಸ ಮಾಡಿದ್ದೀನಿ ಅಂತ ಇಲ್ಲಿ ನನ್ನ ಕೆಲಸ ಏನು, ನಾನು ಏನು ಇದು ಮಾಡಿದ್ದೀನಿ ಅಂತ ಅಚೀವ್ ಮಾಡಿದ್ದೀನಿ ಅಂತ ಅವನಿಗೆ ಗೊತ್ತಿಲ್ಲ.
ಹಾ.
ಇನ್ನೂ ಮುಖನೇ ನೋಡಿಲ್ಲ, ಒಂದು ದಿನ ಮೀಟಿಂಗು ಕರೆದಿಲ್ಲ. ಚಾರ್ಜ್ ತಗೊಂಡ ದಿನಾನೇ ನಾನು ನಾನು ಆಟೋ ಓಡಿಸೋ ಸರ್, ಆಟೋ ಡ್ರೈವರ್ ನಾನು.
ಹಾ. ಹಾ.
ಆಟೋ ಬಾಡಿಗೆ ಹೋಗ್ತಾ ಇದ್ದೆ, ಫೋನ್ ಮಾಡಿದೆ, ನಾನು ರಿಸೀವ್ ಮಾಡ್ಲಿಕ್ಕೆ ಆಗಿಲ್ಲ. ಮತ್ತೆ ಎರಡು ಸಲ ಫೋನ್ ಬಂದಿತ್ತು, ರಿಸೀವ್ ಮಾಡಿಲ್ಲ. ಮೂರನೇ ಸಲ ಫೋನ್ ಮಾಡುವಾಗ ಅಂದರೆ ರನ್ನಿಂಗಲ್ಲಿ ರಿಸೀವ್ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ ನಿಲ್ಲಿಸಿ ಮತ್ತೆ ರಿಸೀವ್ ಮಾಡಿದೆ.
ಹಾ.
ಅವ್ನು ಹೇಗಾಗಿ ನಿನಗೆ ಕೆಲಸ ಮಾಡ್ಲಿಕ್ಕೆ ಆಗೋದಾದ್ರೆ ಇರು, ಇಲ್ಲಾಂದರೆ ಮನೇಲಿರು ಅಂತ ಹೇಳ್ದ.
ಹಾ.
ನನಗೂ ನಾನೇನು ನಾನು ನಾ ಅಷ್ಟು ಸುಲಭದಲ್ಲಿ ಬಿಟ್ಟು ಕೊಡೋನಲ್ಲ, ನಾನು ನಾನು ಯಾರ ಗುಲಾಮ ಅಲ್ಲ, ನಿನ್ನ ಗುಲಾಮ ಅಲ್ಲ ನಾನು.
ಹಾ.
ನಾನು ಸ್ವಂತ ಕಾಲ್ ಮೇಲೆ ನಿಂತು ದುಡಿತಿರೋನು, ನಿನ್ನ ಗುಲಾಮ ಅಲ್ಲ ನಾನು, ನೀನು ಹೇಳಿದ ಕೇಳಲಿಕ್ಕೆ ಆಗುದಿಲ್ಲ ಅಂತ ಹೇಳಿ ಫೋನ್ ಕಟ್ ಮಾಡಿಬಿಟ್ಟೆ ಅವತ್ತು.
ಹಾಂ
ಇದಕ್ಕೆ ಈ ಘಟನೆಗೆ ಕಾರಣ ಏನಂದ್ರೆ, ಇದಕ್ಕಿಂತ ಮುಂಚಿನ ಒಂದು ಪಿ ಒ ಮಾಡಿದ್ದ ಘಟನೆ ಸರ್.
ಪಿ ಯು ಏನು ಮಾಡಿದ್ದಾರೆ?
ಅದೇ ಹೇಳ್ತೇನೆ, ಎಸ್ ಪಿಗಳ ದುಡ್ಡನ್ನು ಸಹ ಲೂಟ್ತಾ ಇದ್ದಾರೆ ಸರ್ ಇವರು.
ಹಾಂ
ಪ್ರತಿನಿಧಿಗಳ ದುಡ್ಡನ್ನು ಸಹ ಲೂಟಿ ಮಾಡಿದ್ದಾರೆ. ಅದು ಅದು ಸ್ಪಷ್ಟ ನಿದರ್ಶನ. ನಾನು ಇಷ್ಟೆಲ್ಲ ಘಟನೆ ನಡೀಲಿಕ್ಕೆ ಅದೇ ಕಾರಣ. ಎಸ್ ಬಿ ನಾನು ಎಸ್ ಬಿ ಐ ಕೆಲಸ ಮಾಡ್ತಿರ್ಬೇಕಾದ್ರೆ ನಾನು ಕೆಲಸ ಮಾಡಿದ್ದಕ್ಕೆ ನಾವು ಯಾವುದು ಇದಲ್ವಾ, ಕಮಿಷನ್ ಬರೋದಲ್ವಾ.
ಹೌದೌದು.
ನಾನು ಕೆಲಸ ಮಾಡಿದ್ದಷ್ಟು ನನಗೆ ಹಣ ಸಿಗ್ತಿಲ್ಲ, ತಿಂಗಳಲ್ಲಿ ಬರುವಾಗ ಯಾಕೆ ಕಡಿಮೆ ಆಗ್ತಿದೆ ಅಂತ ಯೋಚನೆ ಮಾಡ್ತಿದ್ದೆ. ಒಂದು ದಿನ ನಾನು ನೋಡ್ತಿರ್ಲಿಲ್ಲ ಅದನ್ನ. ಇವರು ಒಂದು ಚೀಟಿ ಕೊಡ್ತಾರೆ ನಮಗೆ, ಒಬ್ಬೊಬ್ಬ ಎಸ್ ಪಿ ಇಷ್ಟು ಅಂತ, ಇದು ಸೈನ್ ಮಾಡಿಸ್ಕೊಂಬನ್ನಿ ಅಂತ ಸೂಪರ್ವೈಸರಿಗೆ ಕೊಟ್ಟಿರ್ತಾರೆ.
ಹಾಂ ಹಾಂ
ಅದರಲ್ಲಿ ನೋಡ್ತೇನೆ ಡಿಫ್ರೆನ್ಸ್ ಇದೆ. ನನ್ನ ಹಣ ಯಾಕೆ ಇಷ್ಟು ಕಡಿಮೆ ಬಂದಿದೆ ಸರ್ ಕೇಳಿದ್ರು ಫಸ್ಟ್ ಸೂಪರ್ವೈಸರ್ಗೆ.
ಹ್ಞೂ
ನೋಡಿ ಸಂಜೆ ಅದರಲ್ಲಿ ಇದೆ, ಒಂಚೂರು ಚೆಕ್ ಮಾಡ್ಕೊಳ್ಳಿ ಅಂತ ಹೇಳಿದ್ರು.
ಹಾಂ
ನಾನು ಅಷ್ಟೊತ್ತಿಗೆ ಅದನ್ನು ನೋಡುವಾಗ ನನ್ನ ಈ ಇದಕ್ಕೆ ಸಾಲ ರಿಕವರಿಗೆ ಅಂತ ಕೊಡ್ತಾರಲ್ವ, ಇಷ್ಟು ಅಂತ ಕಮಿಷನ್ ಕೊಡ್ತಾರೆ.
ಹ್ಞೂ ಹೌದು,
ಆ ಸಾಲ ರಿಕವರಿಯಲ್ಲಿ ಆಗಿರೋ ಇದರಲ್ಲಿ ಆಗಿರೋದಕ್ಕೂ ಇವ್ರು ಹಾಕಿರೋದಕ್ಕೂ ತುಂಬ ಹಣ ಕಡಿಮೆ ಹಾಕಿದ್ದಾರೆ ನನಗೆ.
ಹಾಂ ಹಾಂ
ನಾನು ಸಡನ್ಲಿ ಕೇಳಿದೆ, ಸರ್ ಯಾಕೆ ಇದು ಇಷ್ಟು ಕಡಿಮೆ ಆಗಿದೆ, ನಾವು ನೀವು ಆಫೀಸ್ ಮ್ಯಾನೇಜರಿಗೆ ಮಾತಾಡಿ ಅಂದರು.
ಹ್ಞೂ
ಆಫೀಸ್ ಮ್ಯಾನೇಜರ್ಗೆ ಆವಾಗಲೇ ಫೋನ್ ಮಾಡಿದೆ, ಯಾಕೆ ಸರ್ ನೀವು ಪಿ ಒ ಹತ್ರ ಮಾತಾಡ್ಬೇಕಂತ ಹೇಳಿದ್ರು.
ಹ್ಞೂ
ಪಿ ಒ ಫೋನ್ ಮಾಡಿದ ತಕ್ಷಣ ಪಿ ಒ ಹೇಳಿದ್ರು, ಇಲ್ಲ ಇಲ್ಲ ಹಾಗೆಲ್ಲ ಆಗಿರ್ಲಿಕ್ಕಿಲ್ಲ, ಅದು ಎಲ್ಲ ಸರಿ ಆಗುತ್ತೆ ಫಸ್ಟಿಗೆ ಹೇಳಿದ್ದವರು.
ಹ್ಞೂ
ಅಂದರೆ ನಾನು ನನ್ನ ಹತ್ರ ಆವಾಗ ಈ ರೆಕಾರ್ಡಿಂಗ್ ಮಾಡಿ ಮಾಡ್ಕೊಳ್ಬೇಕು ಫೋನ್ ಅನ್ನೋದು ನನ್ನ ತಲೆಯಲ್ಲಿ ಇರಲಿಲ್ಲ.
ಹೌದೌದು, ಸತ್ಯ ಸತ್ಯ.
ಅಂದರೆ ಆಫೀಸಲ್ಲಿ ಕೂತ್ಕೊಂಡು ಮಾತಾಡೋದಲ್ವಾ, ಎಂತಕ್ಕೆಲ್ಲ ಸರಿ ಇರುತ್ತೆ ಅನ್ನೋದು ನಂದು ಎಲ್ಲ ತಪ್ಪಾಗಿರ್ಬೋದು, ಇವು ಒಂದು ತಪ್ಪಾಗಿ ಇದಾಗಿರ್ಬೋದು ಅಂತ ಅಂದಾಜು.
ಹಾಂ
ಈ ಪಿ ಒ ಹೇಳಿದ್ದು ಅಷ್ಟೇ ಸರ್ ಫಸ್ಟಿಗೆ, ಎಲ್ಲ ಇಲ್ಲ ಎಲ್ಲ ತಪ್ಪಾಗಿರಬೇಕು ನೋಡ್ಕೊಳ್ಳಿ ಸರಿಯಾಗಿ ಇನ್ನೊಂದು ಹೇಳಿದ್ರು.
ಹಾಂ ಹಾಂ
ನನಗಿಲ್ಲ ಕನ್ಫರ್ಮೇಷನ್ ಸಿಕ್ತಿಲ್ಲ, ನನಗೆ ಇದು ಇದ್ರಲ್ಲಿ ಕಡಿಮೆ ಇದೆ ಅಂತ ಪಕ್ಕ ಗೊತ್ತಾಯಿತು.
ಹಾಂ
ಮತ್ತೆ ಆ ಮ್ಯಾನೇಜರ್ ಫೋನ್ ಮಾಡಿದಾಗ, ಇಲ್ಲ ನೀವು ಪಿ ಒ ಹತ್ರನೇ ಮಾತಾಡ್ಬೇಕಂತ ಈ ವಿಚಾರ ಮಾತಾಡಿದ್ರು, ನನ್ನ ಹತ್ರ ಬಂದು ಕೇಳಿದ್ರು, ನೀವು ಪಿ ಒ ಹತ್ರನೇ ಮಾತಾಡಿದ್ರು.
ಹ್ಞೂ
ಮತ್ತೊಂದು ಸಲ ಫೋನ್ ಮಾಡುವಾಗ, ಇಲ್ಲ ನೀನು ಸಂಘಗಳಿಗೆ ಸರಿ ಭೇಟಿ ಕೊಡ್ತಿಲ್ಲ, ಹಾಗಾಗಿ ನಿನ್ನ ಸಂಬಳದಲ್ಲಿ ಕಟ್ ಮಾಡಿದ್ದೇನೆ ಅಂತ ಹೇಳಿದ್ರು.
ಹಾಂ
ಫಸ್ಟಿಗೆ ಹೇಳಿದ್ದು ಹೇಗೆ, ಇಲ್ಲ ಇಲ್ಲ ಹಾಗೆಲ್ಲ ಆಗ್ಲಿಕ್ಕಿಲ್ಲ, ಸರಿಯಾಗಿರುತ್ತೆ ಅಂತ ಹೇಳಿದ್ದು.
ಸರಿ ಉಂಟು.
ಇವರು ಡ್ಯೂಟಿ ಆಗಿದೆ ಅಂತ ನನಗೆ ಕನ್ಫರ್ಮ್ ಆದ್ಮೇಲೆ ಮತ್ತೆ ಹೇಳ್ತಿದ್ದಾರೆ.
ಹಾಂ ಹೌದೌದು ಹೌದು ಹೌದು.
ಇವರು ಸಂಘ ಎಲ್ಲಿ ನಮಗೆ ಗೊತ್ತಾಗುತ್ತೋ ಗೊತ್ತಾದ ಮೇಲೆ ಸಹ ಸ್ವಲ್ಪ ಮ್ಯಾನೇಜ್ ಮಾಡ್ತಾರೆ, ಹಾಗೆಲ್ಲ ಆಗಿಲ್ಲ ಅಂತ.
ಹಾಂ
ಪೂರ್ತಿ ನನಗೆ ಕನ್ಫರ್ಮ್ ಕನ್ಫರ್ಮ್ ಆಯ್ತು, ಇಲ್ಲ ಇಲ್ಲ ನನಗೆ ಇದ್ರಲ್ಲಿ ಕಡಿಮೆನೇ ಬಂದಿದೆ ಅಂತ ನಾನು ಒತ್ತಿ ಒತ್ತಿ ಹೇಳಿದ್ಮೇಲೆ, ಇಲ್ಲ ನೀನು ಹೀಗೆ ಮಾಡಿದ್ಯಾ, ನೀನು ಸಂಘಗಳಿಗೆ ಭೇಟಿ ಕೊಟ್ಟಿಲ್ಲ, ಅದಕ್ಕಾಗಿ ನಿನ್ನ ಇದ್ರಲ್ಲಿ ಕಟ್ ಮಾಡಿದೆ.
ಹೌದೌದು ಸತ್ಯ. ಹ್ಞೂ
ನಾನು ಕೇಳಿದೆ, ಸರ್ ಸಂಘಕ್ಕೆ ಭೇಟಿ ಕೊಟ್ಟು ಕೊಡ್ದಿದ್ರೆ ಸಂಘ ಅದರಲ್ಲೇ ಕಟ್ ಮಾಡಬೇಕಿತ್ತಲ್ಲ, ಇದರಲ್ಲಿ ಯಾಕೆ ಕಟ್ ಮಾಡಿದ್ರೆ ಕೇಳಿದೆ ನಾನು.
ಹ್ಞೂ ಹ್ಞೂ ಹೌದೌದು.
ಇಲ್ಲ ಇಲ್ಲ ನಾನು ಹಾಗೆ ಮಾಡೋದು ಅಂದ್ರು. ಆಯ್ತಾಯ್ತು ಅಂತ ಹೇಳಿದೆ. ನಾನು ಬಂದೆ. ಅದೇ ಒಂದು ವಾರ ಒಂದೇ ವಾರ ಆಗಿದ್ದಷ್ಟೇ ಹೊಸ ಸೂಪರ್ವೈಸರ್ ಬಂದ ಅಷ್ಟೊತ್ತಿಗೆ.
ಹೌದಾ?
ಒಕ್ಕೂಟ ಸಭೆಯಲ್ಲಿ ನಿಲ್ಲಿಸಿ ಪಿ ಒ ಸಮೇತ ಅವತ್ತು ಒಕ್ಕೂಟ ಸಭೆ ಬಂದಿದ್ರು.
ಹಾಂ
ಎಲ್ಲಿ ಇಡೀ ಒಕ್ಕೂಟ ಸಭೆಯವರು ಎದ್ದು ನಿಂತು ಕೇಳಿದ್ರು, ಯಾಕೆ ಹೇಗೆ ಮಾಡಿದ್ರಿ ನೀವು, ಅವನನ್ನು ಏಕೆ ಯಾಕೆ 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 ಕೆಲಸದಿಂದ ತೆಗೆದ್ರಿ ಅಂತ.
ಹಾಂ
ಅವತ್ತು ಒಕ್ಕೂಟ ಸಭೆಯಲ್ಲಿ ಎಲ್ಲ ಸ್ವಲ್ಪ ಅವನ್ನೆಲ್ಲ ಬಂದು ಆಮೇಲೆ ಹೇಳುದು, ನನ್ನ ಇಡೀ ಜೀವಮಾನದಲ್ಲಿ ನಾನು ಇಷ್ಟು ಟೈಮ್ ಇದ್ರು ನಾನು ಎಲ್ಲಿ ಈ ಥರ ಮರ್ಯಾದೆ ಸಿಗ್ದಿಲ್ಲ ನಮ್ದು ಯಾರು, ಅದಕ್ಕೆ ನೀವೇ ಮಾಡ್ಕೊಂಡಿದ್ದಂದೆ ನಾನು ಕೊನೆಗೆ, ನಾವೇನು ಮಾಡಬೇಕಾಗುತ್ತೆ ಇಷ್ಟೆಲ್ಲ ನೋಡಿ.
ಹಾಂ ಹೌದೌದು ಸತ್ಯ.
ಈ ಎಸ್ ಪಿಗಳು ಗಮನ ಹರಿಸ್ಬೇಕು ಸರ್. ಇದು ಈಗ ಸೇವಾಪ್ರತಿನಿಧಿಗಳಿದ್ದಾರಲ್ಲ ಕೆಲಸ ಮಾಡುವವರು, ಇವರ ಸಂಬಳದ ಇವರು ದುಡಿದ ಹಣವನ್ನೇ ಲೂಟಿ ಹೊಡಿತಿದ್ದಾರೆ ಇವರು.
ಹೌದು. ಹ್ಞೂ ಅದು ಅವ್ರಿಗೆ ಇವರಿಗೆ ಗೊತ್ತಿಲ್ಲ.
ಇವ್ರಿಗೆ ಗೊತ್ತಿಲ್ಲ, ಇವ್ರು ಕರೆಕ್ಟಾಗಿ ಅದನ್ನ ನೋಡಿ ಚೆಕ್ ಮಾಡ್ತಾ ಬರ್ಲಿ. ಒಬ್ಬ ಪಿ ಒ ಮಾಡ್ತಾನ ಅಥವಾ ಯೋಜನೆ ಅಲ್ಲಿ ಕುತ್ಕೊಂಡು ಮಾಡ್ತಾರೋ ಗೊತ್ತಿಲ್ಲ.
ಹಾಂ ಹಾಂ.
ನಮಗೆ ಸ್ಯಾಲ್ರಿ ಹಾಕೋದು ಪಿ ಒ ಅಲ್ವಾ?
ಹೌದೌದು.
ಅವರು ಅವರು ಲೂಟಿ ಹೊಡಿತಾನ, ಇನ್ಯಾರು ಕುಡಿತಾರೆ. ಆದರೆ ಇದು ಇದು ನನ್ನ ಪಕ್ಕಾ ಅನುಭವ. ಇದಿಷ್ಟೆಲ್ಲ ಘಟನೆ ಕಾರಣನೇ ಮೇನ್ ಪಿನ್ ಪಾಯಿಂಟ್ ಅದೇ.
ಹೌದಲ್ವಾ?
ಹೌದು ಸರ್.
ಸರಿ, ಈಗ ಗೊತ್ತಾಯ್ತು ನೋಡಿ. ನೋಡಿ ಯಾವ ತರ ಜನರನ್ನು ಲೂಟಿ ಹೊಡಿತಾ ಇದ್ದಾರೆ ಅಂತ.
ಎಸ್ ಪಿಗಳು ಹ್ಞೂ ಹ್ಞೂ
ಯೋಜನೆ ಒಳಗಡೆನೆ ಯೋಜನೆಯವರನ್ನೇ ಲೂಟಿ ಹೊಡಿತಾ ಇದ್ದಾರೆ ಅವರು.
ಲೂಟಿ ಹೊಡಿತಿದ್ದಾರೆ.
ಮತ್ತೆ ಜನರನ್ನು ಮತ್ತೆ ಜನರನ್ನು ಲೂಟಿ ಹೊಡೆದು ಬಿಡ್ತಾರೆ ಇವರು.
ಇನ್ನೊಂದು ಹ್ಞೂ ಬಿಡ್ತಾರೆ ಇವರು. ಜನರನ್ನು ಹೇಗೆ ಹೇಗೆಲ್ಲ ಲೂಟಿ ಹೊಡಿತಿಲ್ಲ ಸರ್ ಇವರು. ಎಂತ ಮಧ್ಯವರ್ಜನ ಶಿಬಿರ ಮಾಡೋದಂತೆ, ಕೃಷಿ ಮೇಳ, ಕೃಷಿ ಅಂತ ಇನ್ನೊಂದು ಇದೆಯಲ್ಲ ಕೃಷಿ ಮೇಳಗಳು, ಅದು ಇದೊಂದು ಸತ್ಯನಾರಾಯಣ ಪೂಜೆ, ಸಾಮೂಹಿಕ ಶನಿ ಪೂಜೆ, ಅದು ಇದು ಅಂತ ಮಾಡಿ ಎಲ್ಲಿ ಧರ್ಮಸ್ಥಳದಿಂದ ದುಡ್ಡು ಕೊಡ್ತಾರಾ?
ಹೌದು. ಹ.
ಇಲ್ಲಿ ಎಸ್ ಪಿಗಳಿಗೆ ಟಾರ್ಗೆಟ್ ಕೊಡುದು.
ಅಲ್ಲ ಮತ್ ಅಲ್ಲ ಟಾರ್ಗೆಟ್ ಅಂದ್ರೆ ಈ ಎಸ್ ಪಿ ಅವರಿಗೆ ಒಂದು ಮಧ್ಯವರ್ತಿನ ಶಿಬಿರ ಮಾಡಿದ್ರೆ ಇಷ್ಟು ಜ ಅವರಿಗೆ ಇಷ್ಟು ಅಂತ ಹಣ ಕೊಡ್ತಾರಂತೆ ಅದಕ್ಕೆ.
ಹ್ಞೂ
ಹೌದಾ?
ಎಸ್ ಪಿಗಳಿಗೆ
ಎಸ್ ಪಿಗಳಿಗೆ ಕೊಡ್ತಾರಂತೆ.
ಇಲ್ಲ ಸರ್, ನನಗೆ ಕೊಟ್ಟಿಲ್ಲ, ಅದು ಎಲ್ಲೂ ಕೊಟ್ಟಿಲ್ಲ.
ಕೊಡ್ತ ಇಲ್ಲ, ಈಗ ಕೊಡ್ತಾರಂತೆ.
ನಾನೊಂದು ಎರಡು ಮಧ್ಯವರ್ಜನ ಶಿಬಿರಕ್ಕೆ ಇದರಲ್ಲಿ ಮಾಡುವಾಗ ಇದ್ದೆ ನಾನು.
ಅಲ್ಲ, ಇದು ನಂಗೆ ಈಗ ಬಂದ ಮೆಸೇಜ್.
ಹ್ಞೂ ಹಾಂ
ಇದು ಮಧ್ಯವರ್ತಿನ ಶಿಬಿರ ಮಾಡಿ ಅದಕ್ಕೆ ಇಷ್ಟ ಅಂತ ಇರ್ತದಂತೆ. ಮತ್ತೆ ನೀವು ಪೂಜೆ ಮಾಡಿದ್ರೆ ಅದಕ್ಕೆ ಬೇರೆ ಅದು ಬೇರೆ ಸಿಗ್ತದೆ, ಅದಕ್ಕೆ ಇಷ್ಟ ಅಂತೇಳಿ.
ಹಾಂ ಹಾಂ ಹಾಂ
ಮತ್ತೆ
ನಮಗೆ ನಮಗಿಲ್ಲ ಸರ್ ಅವಾಗ.
ಅಲ್ವಾ, ಈಗ ಉಂಟು ಈಗ ಉಂಟು ಇದಂದ್ರೆ ನಂಗೆ.
ಏನಾಗಿದೆ ಅಂದರೆ ನಮಗೆ ಅವಾಗ ಟಾರ್ಗೆಟ್ ಕೊಡ್ತಿದ್ರು, ಈಗ ಮಧ್ಯವರ್ಜನ ಶಿಬಿರ ಮಾಡೋದಾದ್ರೆ ನಿಮ್ಮಲ್ಲಿಂದ ಇಷ್ಟು ಜನರನ್ನ ಶಿಬಿರಕ್ಕೆ ಸೇರಿಸ್ಬೇಕು ಒಂದು, ಮತ್ತೆ ಇಷ್ಟು ನಿಮ್ಮ ಒಕ್ಕೂಟದಿಂದ ಇಷ್ಟು ಹಣವನ್ನು ಕಲೆಕ್ಷನ್ ಮಾಡಿ ಕೊಡಬೇಕು ಇನ್ನೊಂದು.
ಹಾ. ಹ್ಮ್ ಹ್ಮ್ ಹ್ಮ್.
ಹೆಸರು ತಗೊಳ್ಳೋದು ಇವರಂತೆ, ಕಷ್ಟಪಡೋದು ಎಸ್ ಪಿಗಳು. ಇಲ್ಲಿ ಹಣ ಇವರಿಗೆ ಹಣ ಕಲೆಕ್ಷನ್ ಮಾಡಿ ಕೊಡಬೇಕು.
ಹೌದೌದೌದು. ಹ್ಮ್.
ಕಲೆಕ್ಷನ್ ಮಾಡಿ ಕೊಡದಿದ್ರೆ ಅದು ಒಂಥರ ನಮ್ಮನ್ನ ಇದು ಮೀಟಿಂಗ್ಗಳಲ್ಲಿ ನೀವು ನೋಡೋ ರೀತಿನೇ ಚೇಂಜ್ ಆಗುತ್ತೆ ಅವ್ರದ್ದು.
ಹೌದೌದೌದು.
ಶನಿ ಪೂಜೆ ಅಂತ ಮಾಡ್ತಾರೆ, ಯಾರ ದುಡ್ಡಲ್ಲಿ ಮಾಡೋದು ಇವರು? ಬ ಜನರನ್ನ ಲೂಟಿನೇ ಮಾ ಇವ್ರು ಜನರು ನಾವೇ ಕೊಡ್ಬೇಕು, ಇಲ್ಲಿ ಯಾರು ಸದಸ್ಯರೇ ಕೊಡಬೇಕು.
ಹೌದು. ಮತ್ತೆ ಹೇಳ್ತಾರೆ ಅಲ್ಲ, ಮತ್ತೆ ಅವ್ರು ಹೇಳುದಂತ ಗೊತ್ತಾ, ಏ ಕಾವಂದರು ಹೇಳಿದ್ದಾರೆ ನೀವು ಚ ಗಂಜಿ ಚಟ್ನಿ ತಿಂದ್ರೆ ಸಾಕು, ಇದು ಜಾಸ್ತಿ ಏನು ಖರ್ಚು ಮಾಡಬೇಡಿ ಅಂತ ಹೇಳಿದ್ದಾರೆ ಅಂತೇಳಿ.
ಇನ್ನೊಂದು ಅವರ ಹಾಂ ಹಾಂ ಇವ್ರಿಗೆ ಉಳಿಬೇಕಲ್ಲ.
ನೋಡಿ ಯಾಕೆ ಹೇಳಿ, ಅಲ್ಲಿ ಗಂಜಿ ಗಂಜಿ ಚಟ್ನಿ ಮಾಡಿದ್ರೆ ಉಳಿತಾಯವಾಗ್ತದೆ ಅಲ್ಲಿ.
ಹಾಂ
ಗಂಜಿ ಚ ಇಲ್ಲಾದ್ರೆ ಜಾಸ್ತಿ ಖರ್ಚು ಮಾಡಿದ್ರೆ ಏನಾಗ್ತದೆ, ಹಣ ಜಾಸ್ತಿ ಖರ್ಚಾಗ್ತದೆ, ಅವ್ರಿಗೆ ಹೋಗುದಿಲ್ಲ.
ಹೌದು. ಇವ್ರು ಮತ್ತೆ ವಿಜೃಂಭಣೆಯಿಂದ ಇದು ಮಾಡೋದು ಯಾಕೆ ಪೂಜೆಯನ್ನ?
ಹೌದು
ದೇವರನ್ನ ಅಷ್ಟೊಂದು ವಿಜೃಂಭಣೆ ಅಲ್ಲ, ಯಾರಾದ್ರೂ ಕೇಳಿದಾರೆ, ಈಗ ಸದಸ್ಯರು ಕೇಳಿದ್ರ ನಾವು ಮಾಡ್ಬೇಕು, ಅವ್ರಿಗೆ ಬೇಕಾದ್ರೆ ಅವರ ಮನೇಲಿ ಮಾಡ್ಕೊಳ್ತಾರೆ. ಇವರು ಹಣ ಮಾಡ್ಲಿಕ್ಕೆ ಮಾಡೋದು ಅದು. ಈಗ ಒಂದು ವಲಯದ ಇದು ಮಟ್ಟದಲ್ಲಿ ಮಾಡಿದ್ರೆ ಆ ಲೆಕ್ಕವನ್ನು ನಮಗೆ ಕೊಡೋದಿಲ್ಲ ಸರ್ ಎಸ್ ಪಿಗಳಿಗೆ.
ಹೌದು ಸತ್ಯ. ಹಾ.
ಇದನ್ನು ಕೇಳಿದ್ದು, ಇದನ್ನು ಇದನ್ನು ನನ್ನ ಅನುಭವ ಆಗಿದೆ.
ಹೌದಾ?
ಶನಿ ಪೂಜೆ ಮಾಡಿದ್ದು ಸರ್, ನಮ್ಮ ಒಕ್ಕೂಟದಲ್ಲ, ಬೇರೆ ಎಲ್ಲೋ ಮಾಡಿದ್ದು ತಾಲೂಕು ಇದರಲ್ಲಿ.
ಹಾ.
ಆದ್ರೂ ನಮಗೆ ಟಾರ್ಗೆಟ್ ಕೊಟ್ಟಿದ್ರು, ನಿಮ್ಮ ಒಬ್ಬೊಬ್ಬರಿಂದ ಇಪ್ಪತ್ತು ಇಪ್ಪತ್ತು ರೂಪಾಯಿ ಕಲೆಕ್ಷನ್ ಮಾಡ್ಕೊಂಡು ಬಾ ನೀನು ಅಂತ ನನಗೂ ಟಾರ್ಗೆಟ್ ಕೊಟ್ಟಿದ್ರು ಆ ಟೈಮಲ್ಲಿ.
ಹೌದೌದು ಹೌದು ಹೌದು.
ಅದನ್ನು ನಾನು ಪೂರ್ತಿಯನ್ನು ಎಲ್ಲರ ಹತ್ರ ಒತ್ತಾಯಪೂರ್ವಕವಾಗಿ ಎಲ್ಲೂ ಕೇಳಿಲ್ಲ. ನಿಮಗೆ ಇಷ್ಟೇ ಇದ್ರೆ ಕೊಡಿ, ನಾನು ಒತ್ತಾಯಪೂರ್ವಕವಾಗಿ ಕೇಳಲ್ಲ ಯಾರ ಹತ್ರ.
ಹಾ.
ಒಂದು ನಮ್ಮ ಒಕ್ಕೂಟದಲ್ಲಿ ಬೇಕಾದ್ರೆ ಈ ವಿಚಾರವಾಗಿ ಬಂದು ಯಾರು ಬೇಕಾದ್ರೆ ನಾನು ರೆಡಿ ಇದ್ದೀನಿ ಅವ್ರ ಹತ್ರ ಬಂದು ಕೇಳಲಿಕ್ಕೆ.
ಹಾ.
ನನಗೆ ತಗೊಂಡೋಗಿಲ್ಲ. ಎಷ್ಟು ನನ್ನಿಂದ ಎಷ್ಟು ಯಾರು ಇಚ್ಛಾಪೂರ್ವಕವಾಗಿ ಯಾರು ಕೊಟ್ಟಿದ್ರೆ ಅದನ್ನು ತಗೊಂಡೋಗಿ ಕೊಟ್ಟಿದ್ದೇನೆ.
ಹ್ಮ್.
ಕೊನೆಗೆ ಇದ್ರ ಲೆಕ್ಕ ಕೊಡಿ ಅಂದ್ರೆ ಕೊಡಲೇ ಇಲ್ಲ ಸರ್ ಕೊನೆವರೆಗೂ.
ಹೌದಾ?
ಎಲ್ಲ ಇಲ್ಲ ದುಡ್ಡು ಒಟ್ಟು ಮಾಡೋದು ಇವರು, ಈ ಅಧಿಕಾರಿಗಳು ಮೇಲಿನವರು ತಿನ್ನೋದು. ಮತ್ತೆ ಎಸ್ ಪಿಗಳಿಗೇನು ಜಾಸ್ತಿ ಏನು ಸಿಗೋದಿಲ್ಲ, ಜಾಸ್ತಿ ಏನು ಸಿಗೋದಿಲ್ಲ ನಮಗೆ, ಲೆಕ್ಕನೇ ಸಿಗೋದಿಲ್ಲ ಅಂತ ಬೇರೆ ಅಂತ ಸಿಗೋದು.
ಇದಂದ್ರೆ ನೋಡಿ, ಈಗ ಈಗ ನನಗೆ ಸೇವಾ ಪ್ರತಿನಿಧಿ ನಿನ್ನೆ ಒಂದು ಒಬ್ರು ಕಾಲ್ ಮಾಡಿದ್ರು.
ಹಾಂ ಹಾಂ
ಅವ್ರು ಹೇಳಿದ್ರು ಅಂತಂದ್ರೆ ಒಂದು ಸಂಘ ಮಾಡಿದ್ರೆ ಒಂದು ಸಾವಿರ ರೂಪಾಯಿ ಕೊಡ್ತಾರಂತೆ ಈಗ.
ಈಗಲ್ಲ
ಹಾ
ಹಾಂ ನಾನಿರೋದು ಇನ್ನೂರ ಐವತ್ತು ರೂಪಾಯಿ ಇತ್ತು ಸರ್ ಒಂದು ಸಂಘಕ್ಕೆ.
ಈಗ ಈಗ ಜಾಸ್ತಿ ಆಗಿದೆ. ಮತ್ತೆ ಒಂದು ಎಲ್ ಐ ಸಿ ಮಾಡಿದ್ರೆ, ಜೀವನ್ ಮಧುರ ಮಾಡಿದ್ರೆ ಅವರಿಗೆ ನಾಲ್ನೂರ ಐವತ್ತು ರೂಪಾಯಿ ಕೊಡ್ತಾರಂತೆ.
ಹ್ಞೂ ಹಾಂ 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 ಅದಕ್ಕೆ ಈ ಎಸ್ ಪಿಗಳು ಈ ರೀತಿ ಮಾಡ್ತಾ ಇರೋದು, ಅವರ ಪರವಾಗಿ ಹೋಗ್ತಾ ಇರೋದು.
ಮತ್ತೆ
ಮತ್ತೆಂತಕ್ಕೆ ಇವರಿಗೆ ಸ್ವಲ್ಪ ಜಾಸ್ತಿ ಮಾಡಿದಾರಲ್ಲ.
ಹಾ ಮತ್ತೆ ಒಂದು ಒಂದು ಲೋನ್ ಅರ್ಜಿ ಮಾಡಿದ್ರೆ ಮುನ್ನೂರ ಐವತ್ತು ರೂಪಾಯಿ ಕೊಡ್ತಾರೆ. ಒಂದು ಲೋನ್ ಅರ್ಜಿ ಮಾಡಿದ್ರೆ ಮುನ್ನೂರ ಐವತ್ತು ರೂಪಾಯಿ.
ಹಾಂ ಹಾಂ ಹಾಂ
ಮತ್ತೆ ಒಂದು ನಿರಂತರ ಮಾಡಿದ್ರೆ, ಒಂದು ಸಂಘದಲ್ಲಿ ಒಂದು ಸದಸ್ಯ ಮಾಡಿದ್ರೆ ಹತ್ತು ರೂಪಾಯಿ. ಒಂದು ನಿರಂತರ ಸಂಘದಲ್ಲಿ ಹತ್ತು ರೂಪಾಯಿ.
ಹಾಂ ಹಾಂ ಒಂದು ನಿರಂತರಕ್ಕೆ ಹತ್ತು ರೂಪಾಯಿ.
ನೋಡಿ, ಸಂಘದಲ್ಲಿ ಹತ್ತು ಜನ ಇದ್ರೆ ನೂರು ರೂಪಾಯಿ ಆಯ್ತಲ್ಲ ನೋಡಿ, ಹೌದಲ್ಲ?
ಹೌದು
ಒಂದು ಒಂದು seva prathinidhi ಕಡಿಮೆ ಅಂದ್ರೆ ಒಂದು ನೂರು ನೂರೈವತ್ತು ಸಂಘ ಇರ್ತದಲ್ಲ,
ಹೌದು ಹೌದು.
ಇರುದಿಲ್ವಾ?
ಇಲ್ಲ ನಮ್ಮಲ್ಲಿ ಅಷ್ಟಿಲ್ಲ, ನನಗಿದು ನಲ್ವತ್ತು ಚಿಲ್ಲರೆ ಹೀಗೆ ಇರೋದು.
ಒಂದು ಒಕ್ಕೂಟ ಅವರಿಗೆ ಇರುದಿಲ್ವಾ? ಒಂದಲ್ಲ ಎರಡು ಒಕ್ಕೂಟ ಇರ್ತದೆ.
ಒಂದು ಇಲ್ಲೆಲ್ಲ ಒಂದೊಂದೇ ಕೊಟ್ಟಿದ್ದಾರೆ, ಇದ್ದದನ್ನು ಪಾಲು ಮಾಡಿ ಬೇರೆ ಬೇರೆ ಎಸ್ ಪಿಗಳನ್ನ ಹಾಕೊಂಡಿದ್ದಾರೆ. ಅದು ಯಾವ ಕಾರಣಕ್ಕಂತ ಗೊತ್ತಿಲ್ಲ.
ಆ ನೋಡಿ, ಆಯ್ತು ನೋಡಿ, ಒಂದು ಒಕ್ಕೂಟ ಆದ್ರೆ ಒಂದು ಒಕ್ಕೂಟದಲ್ಲಿ ಕಡಿಮೆ ಅಂದ್ರೆ ಐವತ್ತು ಸಂಘ ಇರ್ಬೋದಾ?
ಹ್ಞೂ ಹಾಂ ಐವತ್ತು ಸಂಘ ಮಿನಿಮಮ್ ಇರುತ್ತೆ ಸರ್.
ಲೆಕ್ಕ ಒಂದು ಸಂಘದಲ್ಲಿ ಹತ್ತು ಜನ ಗ್ಯಾರಂಟಿ, ಹತ್ತು ಬೇಡ ಎಂಟು ಜನ ಲೆಕ್ಕ ಮಾಡಿ. ಒಂದಕ್ಕೆ ಐದು ಇರ್ಬೋದು, ಒಂದಲ್ಲಿ ಹತ್ತು ಇರ್ಬೋದು, ಹದಿನೈದು ಇರ್ಬೋದು.
ಹಾಂ ಹೌದು, ಅವರೇಜ್ ಎಂಟು ಹಿಡಿಬೋದು, ಅವರೇಜ್ ಎಂಟು.
ಹಾ ಒಂದು ಎಂಟು ಜನ ಲೆಕ್ಕ ಚಾಡಿ ಲೆಕ್ಕ ಹಾಕಿ.
ಎಂಬತ್ತು ರೂಪಾಯಿ ಎಂಬತ್ತು ರೂಪಾಯಿ ಅಲ್ಲಿ ಇದು ಹೋಯ್ತು ಅಲ್ಲೇ
ಆ ಒಂದು ಸಂಘಕ್ಕೆ ಎಂಬತ್ತು, ಒಂದು ಸಂಘಕ್ಕೆ ಎಂಬತ್ತು ರೂಪಾಯಿ.
ಒಂದು ಸಂಘಕ್ಕೆ.
ಒಂದು ಐವತ್ತು ಸಂಘಕ್ಕೆ ಎಷ್ಟು ಅಂತ ನೋಡಿ,
ಹ್ಞೂ ಎಂಬತ್ತಂದರೆ ನಾಲ್ಕು ಸಾವಿರ ರೂಪಾಯಿವರೆಗೆ ಆಗುತ್ತೆ ಅಂತದ್ದು.
ಆಯ್ತಲ್ಲ?
ಹ್ಞೂ
ಹಾ ನೋಡಿ, ಒಂದು ಒಂದು ಅರ್ಜಿಗೆ ಮುನ್ನೂರ ಐವತ್ತು ರೂಪಾಯಿ ಲೋನಿಗೆ.
ಹಾಂ
ಮೂರು ತಿಂಗಳಿಗೆ ಒಮ್ಮೆ ಒಂದು ಸಂಘಕ್ಕೆ ಅರ್ಜಿ ಬರೀತಾರೆ, ಲೆಕ್ಕ ಮಾಡಿ.
ಹೌದು. ಹಾಂ ಮತ್ತೆ
ಒಂದು ಸಂಘ ಕಡಿಮೆ ಅಂದ್ರೆ ನೋಡಿ, ಈಗ ಒಂದು ಐವತ್ತು ಸಂಘ ಇದ್ರೆ ಆ ಐವತ್ತು ಸಂಘದಲ್ಲಿ ಐವತ್ತು ಸಂಘದವರು ಒಟ್ಟಿಗೆ ಲೋನ್ ಹಾಕುದಿಲ್ಲ.
ಇಲ್ಲ ಇಲ್ಲ
ಅದರಲ್ಲಿ ಒಂದು ಹತ್ತತ್ತು ಸಂಘದಲ್ಲಿ ಲೋನ್ ಹಾಕ್ತಾರ
ಹಾಂ ಮಾಡ್ತಾ ಇರ್ತಾರೆ.
ಅಲ್ವಾ? ಲೆಕ್ಕ ಮಾಡಿ.
ಮೂರು ತಿಂಗಳಿಗೆ ಒಂದ್ಸಲ ಇಲ್ದಿದ್ರು ಒಂದು ಆರು ತಿಂಗಳಿಗೆ ಒಂದ್ಸಲ ಆದರೂ ಒಂದು ಸಂಘ ಸಾಲ ಮಾಡ್ತಾನೆ ಇರುತ್ತೆ.
ಹಾ ಹೌದಾ? ನೋಡಿ ಲೆಕ್ಕ ಮಾಡಿ.
ಹೌದು.
ಹಾಗಾದ್ರೆ ಒಂದು ಮುನ್ನೂರ ಐವತ್ತು ರೂಪಾಯಿ ಅಂತ ಹೇಳಿದ್ರೆ ಲೆಕ್ಕ ಮಾಡಿ ಅಂತೆ, ದಾನ ಆಯ್ತಲ್ಲ?
ಹಾಂ ಆಗುತ್ತೆ ಸರ್. ಇವರು ಅದನ್ನ ಅದರಲ್ಲೂ ಪೂರ್ತಿ ಕೊಟ್ಟರೆ ಆಗುತ್ತೆ ಎಸ್ ಪಿಗಳಿಗೆ ನನ್ನ ಪ್ರಕಾರ.
ಹಾ ಅಲ್ಲ ಅಲ್ಲ ನಾನು ಹೇಳಿದ್ದು ನೋಡಿ, ಇದು ಟಾರ್ಗೆಟ್ ಯಾವ ತರ ಇದೆ ಅಂತ ನೋಡಿ ಅಂತೇಳಿ.
ಹಾಂ ಹಾಂ ಹೌದು.
ಮೊನ್ನೆ ಅದೇ seva prathinidhi ಹೇಳ್ತಾರೆ, ನಿನ್ನೆ ನನಗೆ ಮುನ್ನೂ ತಿಂಗಳಿಗೆ ಒಂದು ಮೂರು ಸಾವಿರ ರೂಪಾಯಿ, ಮೂವತ್ತು ಸಾವಿರ ರೂಪಾಯಿ ನಂಗೆ ಇನ್ಕಮ್ ಬರ್ತದೆ ಇದರಲ್ಲಿ ಅಂತ.
ಹ್ಞೂ ಮೂವತ್ತು ಸಾವಿರ ರೂಪಾಯಿ ಬರ್ತಾ ಇದೆ ಅಂತ ಅವರಿಗೆ.
ಹಾ ಈಗ ಅವರಿಗೆ ಬರ್ತದಂತೆ.
ಹಾಂ ಈಗ ಬರ್ಬೋದು ಸರ್, ನಾನು ಬಿಟ್ಟು ಸುಮಾರು ವರ್ಷ ಆಯಿತು, ನಾಲ್ಕು ವರ್ಷ ಹತ್ತತ್ರ ಆಯಿತು ನಾನು ಬಿಟ್ಟಿಲ್ಲ.
ಇದು seva prathinidhi ಹೇಳಿದ್ದು
ಮತ್ತೆ ಇನ್ನೊಂದು ಏನು ಗೊತ್ತಾ ಸರ್, ಮತ್ತೆ ನಿರಂತರ ಪುಸ್ತಕ ಅದು ಓದಲಿಕ್ಕೆ ಏನಿದೆ, ಹತ್ತು ನಿಮಿಷದಲ್ಲಿ ಓದಿ ಬಿಸಾಕ್ಬೋದು, ಹತ್ತೇ ನಿಮಿಷ.
ಅಲ್ಲ.
ಅಲ್ಲ ನೋಡಿ, ಆ ಗಂಡ ಹೆಂಡತಿಯ ವಿಷಯ ಬಿಟ್ಟರೆ ಬೇರೆ ಏನಾದರೂ ಉಂಟು ಅದರಲ್ಲಿ?
ಒಂದು ಬೇರೆ ಏನಿಲ್ಲ. ಇನ್ನೂ ಒಂದು ಸರ್, ಈಗ ಸಂಘದಲ್ಲಿ ಒಂದು ಒಂದು ಮನೆಯವರು ಮೂರು ಜನ ಇದ್ರೆ ಮೂರು ಜನಕ್ಕೂ ಬರೆಯೋದು ಇವರು ಎಸ್ ಪಿಗಳು, ಎಲ್ಲರಿಗೂ ಎಲ್ಲರೂ ತಗೊಳ್ಳಿ ತಗೊಳ್ಳೇಬೇಕು, ನಿಮಗೆ ಇಲ್ಲಾಂದ್ರೆ ಲೋನ್ ಕೊಡುದಿಲ್ಲ ಅಂತ ಹೆದರ್ಸೋದು.
ಹಾ ಹೌದು, ಎಲ್ಲರಿಗೂ ಹೌದು. ಅಲ್ಲ ಕೇಳಿ
ಒಂದು ಈಗ ಒಂದು ಮನೆಗೆ ಮೂರು ಮೂರು ಪುಸ್ತಕದ ಅವಶ್ಯಕತೆ, ಬರೀ ಹತ್ತು ನಿಮಿಷದಲ್ಲಿ ಓದಿ ಬಿಸಾಕೋ ಪುಸ್ತಕಕ್ಕೆ ಅದರಲ್ಲಿ ಏನೂ ಇಲ್ಲ ಮಣ್ಣಂಗಟ್ಟಿ, ಬರೀ ಅಲ್ಲಿ ಸೂಪರ್ವೈಸರ್ ಸತ್ತ, ಇಲ್ಲಿ ಎಸ್ ಪಿ ಸತ್ಲು, ಇದನ್ನೇ ಅವರ ಇದರಲ್ಲಿ ಇರೋದು ಜಾಸ್ತಿಯಾಗಿ.
ನೋಡಿ ಇದೇ ಹೌದು. ಮತ್ತೆ ಹಾ ಮತ್ತೆ ಮದುವೆ ಮದುವೆ ಆಗಿದೆ.
ಅವರಿಬ್ಬರದ್ದೊಂದು ಒಂದು ಎರಡು ಕಾಲಮ್ಮು ಇಬ್ಬರದ್ದು.
ಆ ಎಸ್ ಪಿ ಈ ಸೂಪರ್ವೈಸರ್ನ ಮದುವೆ ಆಗಿದ್ದಾರೆ, ಇಲ್ಲಿ ಆ ಸೂಪರ್ವೈಸರ್ ಅವರನ್ನು ಮದುವೆ ಆಗಿದ್ದಾರೆ ಅಂತೇಳಿ.
ಹಾ <laughs> ಅದೇ ಅಷ್ಟೇ ಇರೋದು ಅದರಲ್ಲಿ, ಬೇರೆ ಏನಿದೆ ಪುಸ್ತಕದಲ್ಲಿ ಓದುವಂಥದ್ದು?
ಹಾ ಮತ್ತೆ ನೋಡಿ, ನಮ್ಮ ಈ ಮಂಗಳೂರು ಸಡೆ ಮಂಗಳೂರು ಕಡೆಯ ಇಲ್ಲಿ ಯಾರಾದ್ರೂ ಲೋನ್ ತಕೊಂಡಿದ್ರೆ ಅದನ್ನು ಅಲ್ಲಿ ಕೊಡೋದು, ಇವ ಇಷ್ಟು ಜನ ನಾವು ಇಷ್ಟು ದಾನ ಮಾಡಿದ್ದೇವೆ ಅಂತೇಳಿ ಎಲ್ಲರಿಗೂ ಕೊಡುದು, ಲೋನೇ ಕೊಡುದು
ಹಾ ಹೌದು, ಲೋನೇ ಕೊಡೋದು. ಮತ್ತೆ ಒಂದಷ್ಟು ದೇವಸ್ಥಾನಗಳಿಗೆ ದುಡ್ಡು ಇಷ್ಟು ಕೊಟ್ಟಿದ್ದೇವೆ ಅಷ್ಟು ಕೊಟ್ಟಿದ್ದೇವೆ, ಅದು
ಹೇಳುವಾಗ. ಹಾ ಹೌದೌದು ಹೌದು ಹೌದು
ದೇವಸ್ಥಾನಗಳಿಗೆ ಕೊಟ್ಟದ್ದು.
ಹೌದಲ್ವಾ? ನೋಡಿ, ಇವರು ಮಾಡಿದ್ದು ದೇವರು ನಮ್ಮನ್ನು ದೇವರ ಹೆಸರಲ್ಲಿ ನಮ್ಮನ್ನು ಲೂಟಿ ಮಾಡಿದ್ದಾರೆ.
ಹ್ಮ್ ಹಾ ದೇವರನ್ನ ಮಂಜುನಾಥನನ್ನ ಎದುರಿಟ್ಕೊಂಡೇ ಇವರು ಮಾಡಿ ಮಾಡ್ತಿರೋದು, ಬೇರೆ ಏನು ಇವರದ್ದು ಸ್ವಂತ ಇದ್ರಲ್ಲಿ ಬೇರೆ ಹೆಸರಲ್ಲಿ ಮಾಡ್ಲಿಕ್ಕೆ ಆಗುದಿಲ್ಲ.
ಈಗ ಮಂಜುನಾ
ಮಂಜುನಾಥನನ್ನು ಮುಂಚೆ ಮುಂದೆ ಇಟ್ಟು ಹೆಸರು ಹೆದರಿಸಿದ್ದು.
ಹೌದು, ಈಗ ಮಂಜುನಾಥನೇ ಇವರನ್ನು ಎದುರು ಎದುರಾಕಿದ್ದಾರೆ.
ಹೌದು, ಈ ಕರೆಕ್ಟ್ ಎಲ್ಲದರಲ್ಲೂ ಮಂಜುನಾಥ ಅವನ ಇದು ತೋರಿಸ್ತಾ ಇದ್ದಾನ ಅಂತ.
ಹೌದಲ್ಲ? ಹೌದು, ಮಂಜುನಾಥ ಮತ್ತೆ ಅಣ್ಣಪ್ಪ ಈಗ ಅವರು ತೋರಿಸ್ತಾ ಇದ್ದಾರೆ, ಇವರನ್ನು ಎದುರಾಕಿದ್ದಾರೆ ಈಗ.
ಹ್ಮ್ ಹೌದು
ನೋಡಿ, ಇಷ್ಟದಾಗ ನೀನು ಮಾಡಿದೆ, ಇನ್ನು ನಾನು ಮಾಡ್ತೇನೆ ಅಂತ ಹೇಳಿ
ಹೌದೌದು. ಹ್ಮ್ ಅದೇ ಎಲ್ಲ ನಾವು ನಾವು ನಾನೊಬ್ಬ ಎಸ್ ಪಿ ಆಗಿ ಕೆಲಸ ಮಾಡಿದವರಿಗೆ ಈ ರೀತಿ ನಮ್ಮ ಇದರಲ್ಲೇ ಲೂಟಿ ಹೊಡಿತಾರಂದ್ರೆ ಇನ್ನು ಸಾಮಾನ್ಯ ಜನರುಗಳಿಗೆ ಏನು ಗೊತ್ತಿಲ್ಲದವರ ಹತ್ರ ಎಷ್ಟು ಲೂಟಿ ಹೊಡೆದಿರ್ಬೋದು ಸರ್ ಇಷ್ಟು ವರ್ಷದಲ್ಲಿ,
ಏನೆಲ್ಲ ಆಯ್ತು. ಮತ್ತೆ ಸತ್ಯದ ಮಾತು, ಸತ್ಯದ ಮಾತು, ಇದರಲ್ಲಿ ಏನು ಎರಡು ಮಾತಾಡ್ಲಿಕ್ಕಿಲ್ಲ, ಸತ್ಯದ ಮಾತಿದು.
ಎಷ್ಟು ಲೂಟಿ ಹೊಡೆದಿರ್ಬೋದು ಇವರು. ಹ್ಮ್
ದೇವರೇ, ಇನ್ನು ಆಯ್ತು.
ನಾನು ಇದನ್ನ ಅವರು ನಮ್ಮ ನಮ್ಮಲ್ಲಿಗೆ ಬಂದಾಗಲೂ ಹೇಳಿದ್ದೇನೆ, ಆಡಿಟರ್ ಮತ್ತೆ ಸೂಪರ್ವೈಸರ್ ಬಂದಾಗಲೂ ಅವತ್ತು ನಿಮ್ಮ ಲೂಟಿ ನಿಮ್ಮ ನನಗೆ ಗೊತ್ತಿರುವವನಿಗೆ ನೀವು ಈ ರೀತಿ ಮಾಡಿದ್ರೆ ಇನ್ನೆಷ್ಟು ಲೂಟಿ ಹೊಡೆದಿರ್ಬೋದು ಅಂತ ಮತ್ತೆ ಮಾತಾಡಿದ್ದೇನೆ ನಾನು ವಿಚಾರವಾಗಿ.
ಹೌದಾ? ಅದಕ್ಕೆ ಅವರೆಂತ ಹೇಳಿದ್ರು, ಹೇಳಿ ಮಾತಾಡ್ಲಿಕ್ಕಿಲ್ಲ ಅಂತ.
ಅದಕ್ಕೆಲ್ಲ ನೀವು ನೋಡಿ, ನೀವು ಬಡ್ಡಿ ಹೇಗೆ ಅಂತ ಅದು ಇದೆಲ್ಲ ಲೆಕ್ಕ ಅದೆಲ್ಲ ಬೇಡ ನನಗೆ, ಲೆಕ್ಕಾಚಾರಗಳೆಲ್ಲ ಬೇಡ, ಬಡ್ಡಿ ಲೆಕ್ಕಾಚಾರ ಹಾಕೋದೆಲ್ಲ ನನಗೆ ಬೇಡ ಅದೆಲ್ಲ ಅಂತ ಹೇಳಿದೆ ನಾನು.
ಹೌದಾ? ಯಾರು ಅವ್ರು ಹೇಳಿದ್ರು ಹಾಗೆ?
ಹಾಂ, ನಿಮಗೆಲ್ಲ ತೋರಿಸಿಕೊಡ್ತೇವೆ ಅಂತ. ನಾನು ತೋರಿಸಿಕೊಡೋದಂತ ನಾನು ಕೆಲಸ ಮಾಡಿದ್ದವನು, ನನಗೆ ಗೊತ್ತಿಲ್ವ ಅದರಲ್ಲಿ? ನಾಲ್ಕು ವರ್ಷ ಕೆಲಸ ಮಾಡಿದ್ದೆ ನಾನು.
ಹಾ ಹೌದೌದು.
ಎಸ್ ಪಿ ಕಾನ್ಸೆಪ್ಟ್ ಬಂದ ಸ್ಟಾರ್ಟಿಂಗಲ್ಲೇ ಎಸ್ ಪಿ ನಾನು.
ದೇವರು ನೋಡಿ ಈಗ ಅವರ ಅವರಿಗೆ ತಲೆ ಬುಡಕ್ಕೆ ಬಿಟ್ಟು ಬಿಟ್ಟಿದ್ದಾರೆ ಈಗ.
ಅದೇ ಇದು ಎಲ್ಲ ಕೆಲವುದೆಲ್ಲ ನೋಡಿದೆ ನಾನು. ಇದು ಏನು ಹೆಗ್ಗಡೆ ಕರ್ಮಕಾಂಡ ಅಂತ ಇವರು ಸೋಮನಾಥ್ ನಾಯ್ಕ ಅವಾಗ ಅವಾಗಿಂದ ಸೋಮನಾಥ್ ನಾಯ್ಕರ ಇದು ಫೇಸ್ಬುಕ್ಕಲ್ಲಿ ನೋಡ್ತಾನೇ ಬಂದಿದ್ದೆ ನಾನು ತುಂಬ ಟೈಮಿಂದ.
ಹೊರಟ. ಹೌದಾ?
ಎಸ್ ಪಿ ಆಗಿರ್ಬೇಕಾದ್ರೆ ನೋಡ್ತಾ ಬಂದಿದ್ದೆ ಅವಾಗಲೂ ಫಸ್ಟಿಂದ ನಾನು ಸೋಮನಾಥ್ ನಾಯ್ಕರ ಹೋರಾಟಗಳು ಎಲ್ಲ.
ಹೌದು. ಈಗ ನೋಡಿ, ಈಗಂತೂ ದೊಡ್ಡ ಮಟ್ಟದಲ್ಲಿ ಆಗ್ತಾ ಇದೆ.
ಹೌದು, ನಮ್ದೆಲ್ಲ ಸಪೋರ್ಟ್ ಇದೆ ಸರ್.
ಆಯ್ತು ಈಗ.
ಯಾವತ್ತಾದ್ರೂ ಅಲ್ಲಿ ದೊಡ್ಡ ಮಟ್ಟದ ಒಂದು ಹೋರಾಟ ಅಂದ್ರೆ ಯಾವ ಎಲ್ಲ ಟೈಮಲ್ಲೂ ಬರ್ಲಿಕ್ಕೆ ಆಗೋದಿಲ್ಲ, ಅಂದ್ರೆ ನಾನು ಆಟೋ ಡ್ರೈವರ್ ಅಲ್ವಾ.
ಸರಿ ಸರಿ.
ನನ್ನಲ್ಲಿ ಈಗ ಒಂದು ಎರಡು ಮೂರು ಜನ ಹುಡುಗರು ಒಟ್ಟಾಗ್ತಾ ಇದ್ದಾರೆ.
ಹಾ
ಯಾವಾಗ ಮತ್ತೆ ಅವರೊಂದು ನಂಬರ್ ನಿಮ್ಗೆ ಅವನಿಗೆ ಕೊಡ್ತೇನೆ ಸರ್, ಅವನ ಮಾತಾಡಿ, ಅವನಿಗೆ ಒಂದು ಮಾತಿಗೆ ಧೈರ್ಯ ತುಂಬಿ.
ಸರಿ ಸರಿ, ನೀವು ಕಾಲ್ ನಂಬರ್ ಕೊಡಿ, ನಾನು ಮಾತಾಡ್ತೇನೆ.
ಈ ಡಾಕ್ಯುಮೆಂಟ್ಗಳನ್ನೆಲ್ಲ ಕಳಿಸ್ತಾ ಇದ್ದೇನೆ ಕೆಲವುದೆಲ್ಲ.
ಹೌದಾ?
ಹಾಂ
ಹಾಂ ಸರಿ ಸರಿ ಸರಿ, ಕೊಡಿ ಕೊಡಿ, ಮಾತಾಡ್ತೇನೆ.
ಸರಿ ಸರ್, ಆಯ್ತು ನಾಳೆ.
ಸರಿ, okay okay okay, thank you, okay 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 okay.
Okay.